ಮೇಡಮ್, ಇದೆಲ್ಲ ಯಾವ ತರ ಜ್ಯುವೆಲ್ರಿ? ತುಂಬಾ ಚೆನ್ನಾಗಿದೆ, ಲುಕ್ ವೈಸ್ ಅಂತೂ ultimate.
ಮ್ಯಾಮ್, ಇದು ಬಂದು Temple jewellery ಅಂತ ಹೇಳ್ತಾರೆ.
Temple jewellery, okay.
ಇದು ಮುಹೂರ್ತಕ್ಕೆ ಅಂತೂ ಸೂಪರ್ ಆಗಿರುತ್ತೆ.
ಹಾ
ಅದರಲ್ಲೂ ಎಲ್ಲ cream saree, maroon border, green borders ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ.
ಹ್ಮ್
ಫೋನ್ ಪೇ ಮಾಡ್ತೀರಾ?
ಇಲ್ಲ, ಇನ್ನೊಂದು ಬೇಕು.
ಇನ್ನೊಂದು ಯಾವ್ದು ಕೊಡ್ತೀವಿ?
ಅದೇ ಫೋನ್ ಮಾಡ್ತೀನಿ.
ಮೇಡಮ್ ನಮಸ್ತೆ.
ನಮಸ್ತೆ ma'am.
Madam, shop name, Address,
ಶ್ರೀ ಸಾಯಿ ವೈಭವ್ ಕಲೆಕ್ಷನ್. Address ಬಂದು Hanumanthanagara, near Nirmala Stores bus stop, Bangalore fifty,
nearest location ಏನಿದೆ madam?
opposite to Manpasand Lenskart.
Manpasand Lenskart. Okay, shop timings ಏನಿದೆ?
Morning eleven thirty to eight thirty.
ನಿಮ್ಮ ಹತ್ರ ಏನೇನು ಸಿಗುತ್ತೆ ಮೇಡಮ್ ಇಲ್ಲಿ?
Ma'am, ನಮ್ಮ ಹತ್ರ ಎಲ್ಲಾ ತರ one gram jewellery.
One gram jewellery.
ಹೌದು, ನಮ್ದು ಎಲ್ಲ ಮೈಕ್ರೋ ಪಾಲಿಶ್ಡು ಆಗಿದೆ.
ಹ್ಮ್ ಓಕೆ,
ಪ್ಲಸ್ ಎಲ್ಲ ಕಾಪರ್ ಮೇಲೆ ಮಾಡಿರುವಂತ ಜ್ಯುವೆಲ್ರಿ ನಮ್ದು. ಯಾವುದೇ ಒಂದು ಇಚಿಂಗ್ ಬರೋದಿಲ್ಲ. ಪಾಲಿಶ್ ಅಲ್ಲಿ ತುಂಬಾ ಚೆನ್ನಾಗಿರತ್ತೆ. ಫಿನಿಶಿಂಗು ನೋಡೋದಕ್ಕೆ ಒಳ್ಳೆ ಗೋಲ್ಡ್ ಪೀಸ್ ತರ ಕಾಣುತ್ತೆ ಮ್ಯಾಮ್.
ಗೋಲ್ಡ್.
ಸೊ ಎವ್ರಿಥಿಂಗ್ ಬ್ರಾಂಡೆಡ್ ಅಲ್ಲೇ ಮಾಡಿದ್ದೀನಿ ನಾನು.
ಹಾಂ,
ಅನ್ಬ್ರಾಂಡ್ ಜ್ಯುವೆಲ್ರಿ ನಾನು ಏನೂ ಇಟ್ಟಿಲ್ಲ, ಪಾಲಿಶಿಂಗು ನಾನು ಏನೂ ಇಟ್ಟಿಲ್ಲ. ಸೊ ಓವರ್ ಆಲ್ ಎಲ್ಲ ಚೆನ್ನಾಗಿ ವಿತ್ ನೈಸ್ ಕಲೆಕ್ಷನ್ ಅಲ್ಲಿ ಇಟ್ಟಿದ್ದೀನಿ ನಾನು ಜ್ಯುವೆಲ್ರಿನ.
ಓಕೆ. ಸಂಡೇ ಸಂಡೇನೇ ಇರುತ್ತೆ.
ಸಂಡೇನೂ ಇರುತ್ತೆ ಮ್ಯಾಮ್, ಇರುತ್ತೆ.
ಶಿಪ್ಪಿಂಗ್ ಇದೆಯಾ?
ಶಿಪ್ಪಿಂಗು ಇದೆ ಮ್ಯಾಮ್, ಆನ್ಲೈನು ಇದೆ.
ಆನ್ಲೈನ್? ಹಾಂ,
ನಮ್ಮ ಶಾಪಲ್ಲಿ ಮೇನ್ಲಿ ಬ್ರೈಡಲ್ ಜ್ಯುವೆಲ್ರಿ ಸಿಗುತ್ತೆ ಮ್ಯಾಮ್.
ಓಕೆ.
ಬ್ರೈಡಲ್ ಅಲ್ಲಿ ಎಲ್ಲಾ ತರ ಒಂದು ಜ್ಯುವೆಲ್ರಿಗಳು ನಮ್ಮ ಹತ್ರ ಇದೆ. ಬೀಡ್ಸ್ ಅಲ್ಲಿ ಇದೆ, ಗೋಲ್ಡ್ ಕಂಪ್ಲೀಟ್ ಗೋಲ್ಡ್ ಅಲ್ಲಿ ಇದೆ, ಜಡಾವದಲ್ಲಿ ಇದೆ, ಪರ್ಲ್ಸ್ ಅಲ್ಲಿ ಇದೆ.
ಹ್ಞೂ ಹ್ಞೂ
ಆಮೇಲೆ ಎಲ್ಲಾ ತರ ಆಂಟಿಕ್ ಜ್ಯುವೆಲ್ರಿ. ಅದರಲ್ಲೂ ಇವಾಗ ಏನ್ ಲೇಟೆಸ್ಟ್ ಜ್ಯುವೆಲ್ರಿ ಬಂದಿದೆಯೋ ಆ ಜ್ಯುವೆಲ್ರಿನ ನಾವು ಇಟ್ಟಿದ್ದೀವಿ.
ಓಕೆ.
ಅದರಲ್ಲೂ ನಮ್ಮಲ್ಲಿ ಜ್ಯುವೆಲ್ರಿಗೆ ಬಂದಾಗ ವಿತ್ ಸ್ಯಾರೀಸ್ ತಗೊಂಡ್ ಬಂದ್ರೆ ನಾವು ಅವ್ರಿಗೆ ನೀಡ್ ಇರೋ ತರ ಕ್ಲೀನ್ ಆಗೆಲ್ಲ ನಾವೇ ಡಿಸ್ಪ್ಲೇ ಮಾಡಿ ಅವ್ರಿಗೆ ಸೆಲೆಕ್ಟ್ ಮಾಡಿ ಕೊಡ್ತೀವಿ.
ಹ್ಞೂ ಹಾಂ ಹಾಂ, ಓಕೆ
ನೋಡಿ, Radhakrishna antique jewellery with green dark jade beads ಬಂದಿದೆ, ವಿತ್ ಪರ್ಲ್ ಅಲ್ಲಿ ಎಲ್ಲ ಬಂದಿದೆ, ಪ್ಲಸ್ ಜರ್ಕಾನ್ ಸ್ಟೋನ್ಸ್ ಎಲ್ಲ ಬಂದಿದೆ.
Okay ಓಕೆ. ಹ್ಞೂ
ಇದು ಬಂದು ನಾವು ಫುಲ್ ಸೆಟ್ ಅಂದ್ರೆ ನಿಮ್ಗೆ ಒಂದು ನೆಕ್ಲೆಸ್, ಹಾರ, ಜುಮ್ಕಾ, ಇದಕ್ಕೆ ಆಕ್ಚುಲಿ ಹ್ಯಾಂಗಿಂಗ್ಸ್ ಬಂದಿದೆ.
ಹ್ಞೂ ಓಕೆ,
ನಾವು ಬೇಕಂದ್ರೆ ಇದಕ್ಕೆ ಜುಮ್ಕಾನು ಸೆಟ್ ಮಾಡಿ ಕೊಡ್ತೀವಿ, ನಾವು ಸೆಟ್ ಮಾಡಿ ಕೊಡ್ತೀವಿ ನಾವು ಇದಕ್ಕೆ.
ತಗೊಳ್ಳಿ ಮೇಡಮ್ ಅದನ್ನ ಈ ಕಡೆ. ಹಾಂ, ಹೇಳಿ ಮೇಡಮ್.
ಮ್ಯಾಮ್, ಇದು Radhakrishna jewellery with green jades with zircon stones, gold.
okay. ಹಾಂ ಹಾಂ, ಓಕೆ.
ಇದು ಫಿನಿಶಿಂಗ್ ಎಲ್ಲ ನೋಡಿ ಮ್ಯಾಮ್. ನಮ್ಮ ಜ್ಯುವೆಲ್ರಿ ಟೋಟಲಿ ಎಲ್ಲಾನು ಕಾಪರ್ ಬೇಸ್ ಮೇಲೆ ಮಾಡಿರೋದ್ರಿಂದ ತುಂಬಾ ಕಾರ್ವಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿ ಗೋಲ್ಡ್ ತರ ಬರೋದಿಲ್ಲ ಬರುತ್ತೆ.
ಹ್ಞೂ ಓಕೆ.
ಇದು ನಾವು ರೆಂಟಲ್ಗೆ ಅಂತ ಕೊಡಕ್ ಹೋದ್ರೆ ಇದಕ್ಕೊಂದು ನೆಕ್ಲೆಸ್ ಬರುತ್ತೆ, ಇದಕ್ಕೆ ಒಂದು ಹಾರ ಬರುತ್ತೆ ಈ ತರ.
ಹ್ಞೂ ಓಕೆ. ಹ್ಞೂ
ಆಮೇಲೆ ಇದಕ್ಕೆ ಹ್ಯಾಂಗಿಂಗ್ಸ್ ಬರುತ್ತೆ.
ಓಕೆ.
ಸ್ವಲ್ಪ ಜನರಿಗೆ ಇವಾಗ ಎಲ್ರಿಗೂ ಜುಮ್ಕಾ ಬೇಕು ಅಂತಾರೆ, ನಾವು ಜುಮ್ಕಾನು ಸೆಟ್ ಮಾಡ್ಕೊಡ್ತೀವಿ.
ಹ್ಮ್
ಇದಕ್ಕೊಂದು ಬೈತಲೆ, ಡಾಬು, ಮಾಟಿ ವಿತ್ ಬ್ಯಾಂಗಲ್ಸ್.
ಓಕೆ ಹ್ಮ್ ಓಕೆ
ಬ್ಯಾಂಗಲ್ಸ್ ಎಲ್ಲದಕ್ಕೂ ಇರೋದಿಲ್ಲ, ಕೆಲವೊಂದಕ್ಕೆಲ್ಲ ಸಿಗುತ್ತೆ ಬ್ಯಾಂಗಲ್ಸ್ ಎಲ್ಲ.
ಹ್ಮ್
ಯಾವ್ದಾದಕ್ಕಿದೆಯೋ ಅವೈಲೇಬಲ್ ಅದೆಲ್ಲದಕ್ಕೂ ಬ್ಯಾಂಗಲ್ಸ್ ನಾವು ಕೊಡ್ತೀವಿ.
ಮೇಡಮ್, ಇವಾಗ ರೆಂಟ್ಗೆ ಇದನ್ನು ತೊಗೊಳ್ಬೇಕಾದ್ರೆ ಎಷ್ಟು ಪೇಮೆಂಟ್ ಆಗತ್ತೆ ಮಾಡ್ಬೇಕು ಮೇಡಮ್ ನಾನು?
ಮ್ಯಾಮ್, ಇದು ನೋಡಿ, ಜ್ಯುವೆಲ್ರಿಲಿ ನೆಕ್ ಪೀಸ್ ಬರುತ್ತೆ, ಹಾರ ಬರುತ್ತೆ, ಹ್ಯಾಂಗಿಂಗ್ಸ್, ಆಮೇಲೆ ಇದಕ್ಕೆ ಡಾಬ್ ಇರುತ್ತೆ.
ಓಕೆ ಹ್ಮ್ ಡಾಬು ಬರುತ್ತೆ.
ಕೆಲವರು ಹ್ಯಾಂಗಿಂಗ್ಸ್ ಬೇಡ ಅಂತಾರೆ, ಅವ್ರಿಗೆ ನಾವು ಈ ತರ ಜುಮ್ಕಾನ ಸೆಟ್ ಮಾಡ್ಕೊಡ್ತೀವಿ ನಾವು.
ಹ್ಮ್ ಜುಮ್ಕ ಕೊಡ್ತೀರಾ? ಓಕೆ.
ಯಾ, ಈ ತರ ಜುಮ್ಕಾ ಸೆಟ್ ಮಾಡ್ಕೊಡ್ತೀವಿ.
ಹ್ಮ್ ಮಾಟಿ,
ಆಮೇಲೆ ಇದಕ್ಕೆ ಮಾಟಿ ಇರುತ್ತೆ, ಆಮೇಲೆ ಬೈತಲೆ ಬಟ್ಟು ಬರುತ್ತೆ ಇದಕ್ಕೆ.
ಹಾಂ
ಸೊ ನಮ್ಮಲ್ಲಿ ಸುಮಾರು ಇದೆ ಬೈತಲೆ ಬಟ್ಟು, ಹ್ಯಾಂಗಿಂಗ್ಸ್ ಎಲ್ಲ.
ಓಕೆ
ನಾವು ಇದಕ್ಕೆ ಇದು ಮ್ಯಾಚ್ ಅಂತ ಕೊಡ್ತೀವಿ, ಅವ್ರು ಬೇಕಂದ್ರೆ ಬೇರೆದನ್ನು ಚೂಸ್ ಮಾಡ್ಕೋಬಹುದು, ಆ ತರ ಮಾಡ್ಬೋದು.
ಹ್ಮ್ ಮಾಡ್ಕೊಳ್ಬೋದು. ಓಕೆ ಮೇಡಮ್, ಈಗ ಫುಲ್ ಸೆಟ್ ತೊಗೊಳ್ತೀನಿ ಅಂದ್ರೆ ಎಷ್ಟಾಗತ್ತೆ
ಮ್ಯಾಮ್, ಇದು ಫುಲ್ ಸೆಟ್ ಬಂದು ನಿಮಗೆ ಟೂ ತೌಸಂಡ್ ಏಟ್ ಫಿಫ್ಟಿ ಬೀಳುತ್ತೆ ನಿಮಗೆ.
per day? Twenty four hours ಒಂದು ಈವೆಂಟ್.
Yeah, per day means ಒಂದು ಈವೆಂಟ್ ಲೆಕ್ಕ ಮ್ಯಾಮ್. ಇವಾಗ ಒಂದು ಮ್ಯಾರೇಜ್, ಸ್ಯಾಟರ್ಡೆ ಸಂಡೇ ಮದುವೆ ಇತ್ತು ಅನ್ಕೊಳ್ಳಿ, ಸ್ಯಾಟರ್ಡೆ ಮಾರ್ನಿಂಗ್ ಕಲೆಕ್ಟ್ ಮಾಡ್ಕೋಬಹುದು.
ಓಕೆ
ಸಂಡೇ ನೈಟ್ ಏಟ್ ತರ್ಟಿ ನಮ್ಮ ಶಾಪ್ ಟೈಮಿಂಗ್ ಕ್ಲೋಸ್ ಒಳಗೆ ಅವ್ರು ನಮಗೆ ರೀಚ್ ಮಾಡಿಸ್ಬೋದು.
ಓಕೆ ಹ್ಮ್ ಹ್ಮ್ ಓಕೆ ಮೇಡಮ್, ಇವಾಗ ನಮಗೆ ಡಾಬ್ ಬೇಡ, ಇದು ಬೈತಲೆ ಬಟ್ ಬೇಡ, ಇಷ್ಟೇ ಸಾಕಂದ್ರೆ ಹಂಗೂ ಕೊಡ್ತೀರಾ?
ಇನ್ ಕೇಸ್ ಮಿಸ್ ಆದ್ರೆ ಮಂಡೇ ಮಾರ್ನಿಂಗ್ ಕೊಡೋಂಗೆ ಮಾಡ್ತೀವಿ ಮ್ಯಾಮ್. ಹಂಗೂ ಕೊಡ್ತೀವಿ, ಹಂಗೂ ಕೊಡ್ತೀವಿ.
ಅವಾಗ ಎಷ್ಟಾಗತ್ತೆ ರೇಟ್?
ಅದ್ರದ್ದು ಲೆಸ್ ಮಾಡ್ತೀವಿ ನಾವು. ನೋಡಿ, ಇವಾಗ ಬರೀ ಇದು ಒಂದು ನೆಕ್ ಪೀಸ್ ಮಾತ್ರ ತಗೊಂಡ್ರು ಅನ್ಕೊಳ್ಳಿ, ಏಟ್ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತೀವಿ.
ಲೆಸ್ ಮಾಡ್ತೀರಾ? ಹಾಂ, ಏಯ್ಟ್ ಹಂಡ್ರೆಡ್ ರುಪೀಸ್ ಆಗುತ್ತೆ.
ಹೌದು, ಕೆಲವೊಂದು ಫೈವ್ ಹಂಡ್ರೆಡ್ ರುಪೀಸ್ಗೂ ಬರುತ್ತೆ, depends upon the design.
ಓಕೆ ಹ್ಮ್ Okay
ಅದ್ರ ಮೇಲೆ ಫೈವ್ ಹಂಡ್ರೆಡ್ಗೂ ಇದೆ, ಏಟ್ ಹಂಡ್ರೆಡ್ಗೂ ಇದೆ, ತೌಸಂಡ್ಗೂ ಇದೆ ನಿಮಗೆ.
ಹ್ಮ್
ಕೆಲವೊಂದು ಚೋಕರ್ ಆದ್ರೆ ಟೂ ತೌಸಂಡ್ಗೂ ಇದೆ ಮ್ಯಾಮ್ ನಮ್ಮಲ್ಲಿ.
ಮೇಡಮ್, ಇವಾಗ ಇಲ್ಲಿ ಹನುಮಾನ್ ನಗರಕ್ಕೆ ಬರೋಕ್ಕಾಗಲ್ಲ ಜನಗೆ, ಅವಾಗ ನೀವು ಯಾವ ಥರ ಅವ್ರಿಗೆ ಕಳಿಸ್ಕೊಡ್ತೀರಾ?
ಹೌದು, ಅವ್ರು ನಮಗೆ ಆನ್ಲೈನ್ ಅಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರೆ ನಮಗೆ, ಸೊ ನಾವು ವಾಟ್ಸಪ್ ಥ್ರೂ ಅಲ್ಲಿ ಅವರೆಲ್ಲ ಬುಕ್ ಮಾಡಿಕೊಂಡು ನಮಗೆ ಆ ಪೇಮೆಂಟ್ ಮೋಡ್ ಎಲ್ಲ ಏನಿದೆ ಅದ್ರ ಪ್ರಕಾರ ಎಲ್ಲ ಹಾಕಿದ್ಮೇಲೆ ನಾವು ಪೋರ್ಟರ್ ಅಲ್ಲಿ ಅವ್ರು ಬುಕ್ ಮಾಡಬೇಕು ಮ್ಯಾಮ್ ಪೋರ್ಟರ್.
ಹಾಂ ಹ್ಮ್
ಯಾಕಂದ್ರೆ ಒಂದು ಕನ್ಫರ್ಮೇಶನ್ ನಮಗೂ ಆಗಬೇಕು, ಅವ್ರ ಕಡೆಯಿಂದನೇ ಬುಕಿಂಗ್ಸ್ ತಗೋತೀವಿ ನಾವು ಪೋರ್ಟರ್ನ.
ಹ್ಮ್ ಓಕೆ ಹಾಂ
ಪೋರ್ಟರ್ ಬುಕ್ ಮಾಡಿದ್ರೆ ನಾವು ಕಳ್ಸಿಕೊಡ್ತೀವಿ.
ಕಳಿಸ್ಕೊಡ್ತೀರಾ?
ಹೌದು, ಪೋರ್ಟರ್ ಬುಕ್ ಆದ್ಮೇಲೆ ನಮ್ಮ ಹತ್ರ ರಿಸ್ ಕಲೆಕ್ಟ್ ಮಾಡ್ಕೊಳಕ್ ಮುಂಚೆ ನಮಗೆ ಪೇಮೆಂಟ್ ಎಲ್ಲಾನು ರೀಚ್ ಆಗಬೇಕು ನಮಗೆ.
ಹ್ಮ್ ರೀಚ್ ಆಗಬೇಕು. ಓಕೆ
ಅದೆಲ್ಲ ರೀಚ್ ಆದ್ಮೇಲೆ ಮತ್ತೆ ಐಟಮ್ ನಮಗೆ ಬಂದು ರೀಚ್ ಆದ್ಮೇಲೆ ಅವ್ರು ಏನ್ ಡಿಪಾಸಿಟ್ ಅಮೌಂಟ್ ಅನ್ನೋದನ್ನ ಮಾಡಿರ್ತಾರೆ ಅದನ್ನ ನಾವು ಎಲ್ಲ ಚೆಕ್ ಮಾಡಿ ನಮ್ದೆಲ್ಲ ಆದ್ಮೇಲೆ ಕರೆಕ್ಟ್ ಆಗಿದ್ರೆ ನಾವು ಅವ್ರಿಗೆ ರಿಫಂಡ್ ಮಾಡ್ತೀವಿ.
ಹ್ಮ್ ಓಕೆ ಮೇಡಮ್, ಇದೆಲ್ಲ ಯಾವ ಥರ ಜ್ಯುವೆಲ್ರಿ ಮೇಡಮ್?
ಮ್ಯಾಮ್, ಇದನ್ನು antique jewellery ಅಂತ ಕರಿತೀವಿ.
Antique jewellery. Okay
ಏನಂದ್ರೆ ಇದರಲ್ಲಿ ಕಲರಿಂಗು ಫುಲ್ ಬ್ರೈಟ್ ಗೋಲ್ಡ್ ಮಾಡಲ್ಲ.
ಹ್ಮ್
ಆಂಟಿಕ್ ಮೀನ್ಸ್ ಅಂದ್ರೆ ಸ್ವಲ್ಪ ಗಲ್ಲ ಕಲರ್ನ ಡಲ್ ಮಾಡ್ತಾರೆ.
ಡಲ್ ಮಾಡಿರ್ತಾರೆ.
ಪ್ಲಸ್ ಇದರಲ್ಲಿ ಜಡಾವುದು, ಬೀಡ್ಸು, ಕುಂದನ್ಸು, ಆಮೇಲೆ ಇಲ್ಲಿ ನೋಡಿ ಗ್ರೀನ್ ಜೇಡ, ಈ ತರ ಎಲ್ಲ ಮಿಕ್ಸ್ ಆಗಿದೆ.
ಹ್ಮ್ ಕುಂದನ್ಸ್. ಹಾಂ, ಜೇಡ ಇದೆ. ಓಕೆ ಹಾಂ
ಇದೆಲ್ಲ ನಿಮಗೆ ತುಂಬಾ ಮುಹೂರ್ತಕ್ಕೆ,
ಹಾಂ
ಮೇನ್ ತುಂಬಾ ಮುಹೂರ್ತಕ್ಕೆ ತುಂಬಾ ಚೆನ್ನಾಗಿರತ್ತೆ.
ಮುಹೂರ್ತಕ್ಕೆ. ಹ್ಮ್ ಸಿಲ್ಕ್.
ಯಾಕಂದ್ರೆ ಎಲ್ಲಾ ಒಂದು ಸಿಲ್ಕ್ ಸ್ಯಾರೀಸ್ಗೂ ಇದು ಮ್ಯಾಚ್ ಆಗತ್ತೆ.
ಹಾಂ, ಹೌದು ಹೌದು.
ಸೊ ಇದಕ್ಕೆ ಒಂದು ನೆಕ್ ಪೀಸ್ ಬರುತ್ತೆ, ಹಾರ ಬರುತ್ತೆ, ಡಾಬ್ ಬರುತ್ತೆ.
ಹ್ಞೂ ಡಬ್ ಬರುತ್ತೆ.
ನಾನು ಇದಕ್ಕೆ ಇದು ಸೂಟ್ ಆಗತ್ತೆ ಅಂತ ಕೊಟ್ಟಿದ್ದೀನಿ.
ಹಾಂ
ಅವ್ರು ಇನ್ ಕೇಸ್ ಬೇಕು, ಬೇರೆ ಬೇಕು ಅಂದ್ರೆ ಅವ್ರು ಡಾಬ್ನ ಚೂಸ್ ಮಾಡ್ಬೋದು. ನಮ್ಮಲ್ಲಿ ತುಂಬಾ ತರ ಡಾಬ್ಸ್ ಚೈನ್ ಡಾಬ್ಸ್ ಬರುತ್ತೆ, ರಿಂಗ್ ಡಾಬ್ಸು ಬರುತ್ತೆ ನಮ್ದ್ರಲ್ಲಿ.
ತಗೊಳ್ಬೋದು ಇವಾಗ. ಓಕೆ ಹ್ಮ್
ಸೊ ಅವ್ರು ಯಾವ ತರದ್ ಬೇಕಂದ್ರೆ ನಾವು ಆ ತರದ್ ಕೊಡ್ತೀವಿ. ಪ್ರತಿ ಸೆಟ್ಗೂ ಎರಡು ಮೂರು ಡಾಬ್ಸು ಚಾಯ್ಸಸ್ ಅಲ್ಲಿ ಸಿಗುತ್ತೆ.
ಹಾಂ ಓಕೆ
ಆಮೇಲೆ ಇದಕ್ಕೆ ಬೈತೆಲ್ಲನೂ ಅಷ್ಟೇ, ಇದೇ ತಗೋಬೇಕು ಅಂತಿಲ್ಲ, ನಾನು ಇದನ್ನು ಚೂಸ್ ಮಾಡ್ಕೊಟ್ಟಿದೀವಿ ನಾವು ಇದಕ್ಕೆ.
ಹ್ಮ್ ಹ್ಮ್
ನನಗೆ ಬೇಡ, ಕೆಲವ್ರಿಗೆ ಚಿಕ್ಕದಾಗಿ ಬೇಕು ಅನ್ಸುತ್ತೆ, ಕೆಲವ್ರಿಗೆ ಇನ್ನೂ ದೊಡ್ಡದ್ ಬೇಕು ಅನ್ಸುತ್ತೆ. ಸೊ ಆ ತರ ಒಂದು ಬೈತಲೆನೂ ಅವೈಲಬಲ್ ಇದೆ.
ಇವಾಗ ಎಷ್ಟಾಗತ್ತೆ ಮೇಡಮ್ ರೆಂಟ್ಗಿದೆ?
ಮಾಟಿ ಮ್ಯಾಮ್, ಇದು ಬಂದು ನಿಮಗೆ ತ್ರೀ ಅಂಡ್ ಹಾಫ್ ತೌಸಂಡ್ ಬೀಳುತ್ತೆ sir.
Full set ಹೇಳ್ತೀರಾ?
Yeah, full set.
ಡಾಬು Full set.
Yes yes.
ಮಾಟಿ ಎಸ್, ಇಲ್ಲಿ ನಾನು ಏನ್ ಡಿಸ್ಪ್ಲೇ ಇಟ್ಟಿದ್ದೀನಿ ಇಷ್ಟು ಸಿಗತ್ತೆ.
ಇದಕ್ಕೆ ಏನೇನು ಇನ್ಕ್ಲೂಡ್ ಆಗುತ್ತೆ? ಡಾಬು. ಹಾ, ಇಷ್ಟು. ಹಾ,
ಅವ್ರಿಗೆ ಬ್ಯಾಂಗಲ್ ಬೇಕು ಅಂದ್ರೇನು ಬ್ಯಾಂಗಲ್ಲು ನಮ್ದ್ರಲ್ಲಿ ಸಿಗತ್ತೆ.
ಎಕ್ಸ್ಟ್ರಾ ಆಗುತ್ತೆ.
ಅದು extra two hundred, three hundred, four hundred ಆ ಥರ depends upon the bangle designs ಮೇಲೆ ಇರುತ್ತೆ.
ಹಾ, okay.
ನಾವು
ಇವಾಗ ನಮ್ಗೆ ಇದು ಬೇಡ, ಡಾಬು ಬೇಡ ಅಂದ್ರೆ ಇದೊಂದೇ ಸೆಟ್ ಸಾಕು, ಅವಾಗ ಅದು ಕೊಡ್ತೀರಾ?
ಕೊಡ್ತೀವಿ ಮ್ಯಾಮ್. ಇವ್ರು ಹೆಂಗ್ ಬೇಕಂದ್ರೆ ಹಂಗ್ ತಗೋ.
ಆ ಥರ ಕೊಡ್ತೀರಾ?
ಆಮೇಲೆ ಮಿಕ್ಸ್ ಮ್ಯಾಚ್ ಜ್ಯುವೆಲ್ರಿನೂ ನಮ್ಮಲ್ಲಿ ಇರುತ್ತೆ.
ಹಾಂ, ಓಕೆ.
ಕೆಲವೊಂದು ಹಾರ ಇಷ್ಟ ಆಗಿರುತ್ತೆ, ಆ ಹಾರಾಗ ಅವ್ರಿಗೆ ಇನ್ನೊಂದ್ ತರ ಚೋಕರ್ ಇಷ್ಟ ಆಗಿರುತ್ತೆ, ಆ ಥರ ಮಿಕ್ಸ್ ಕೂಡ ಮಾಡಿ ಕೊಡ್ತೀವಿ ನಮ್ಮಲ್ಲಿ.
ಹ್ಞೂ ಹ್ಞೂ ಮಾಡ್ಕೊಡ್ತೀರಾ?
ಎಲ್ಲಾ ತರ ಅವೈಲೇಬಲ್ ಜ್ಯುವೆಲ್ರಿನೂ ನಮ್ಮಲ್ಲಿ ಸಿಗುತ್ತೆ ಮ್ಯಾಮ್.
ಹ್ಞೂ ಏನು ಹೇಳಿದ್ರೆ ಮೇಡಮ್ ರೆಂಟ್ ಇದಕ್ಕೆ? ಇಷ್ಟು full set three and half including bangles.
Three and half thousand ಆಗುತ್ತೆ ಮ್ಯಾಮ್. ಹೌದು ma'am, Including bangles ಕೊಡ್ತೀವಿ.
Okay, next ಯಾವ ಥರ ಸಿಗುತ್ತೆ ನೋಡೋಣ ಮೇಡಮ್.
ಯಾ
ಇದೆಲ್ಲ ಯಾವ ಥರ ಜ್ಯುವೆಲ್ರಿ?
ಮ್ಯಾಮ್, ಇದೆಲ್ಲ ಜಡಾವು ಸೆಟ್ಸ್ ಅಂತ. ಯಾ, ಈಗ ಜಡಾವು ಸೆಟ್ ಅಲ್ಲಿ ಕೆಲವೊಬ್ರು ಒಂದೇ ಪೀಸೆ ಹಾಕೋತೀವಿ, ತ್ರೀ ಫೋರ್ತ್ ತರ ಬರಲಿ, ನಮ್ಗೆ ಹಾರ ಬೇಡ, ನೆಕ್ಲೆಸ್ ಬೇಡ, ತ್ರೀ ಫೋರ್ತ್ ತರ ಬರಲಿ ಅಂತ ಅನ್ನೋರಿಗೆಲ್ಲ ನಾವು ಈ ತರ ಸೆಟ್ಸ್ ನ ಪ್ರಿಫರ್ ಮಾಡ್ತೀವಿ.
ಜಡಾವು ಸೆಟ್ಸ್. ಹಾಂ, ಓಕೆ, Last one.
Yeah, ಇದು ಇದಕ್ಕೆ ಬರೀ ಒಂದೇ ಹಾರ ಹಾಕೋಬಹುದು.
okay. ಹ್ಞೂ ಒಂದೇ ಹಾರ.
ಇದಕ್ಕೆ ಒಳ್ಳೆ ಹ್ಯಾಂಗಿಂಗ್ಸ್ ಬರುತ್ತೆ.
ಹ್ಞೂ ಬೈತಲೆ ಬರ್ತದೆ.
ಆಮೇಲೆ ಬೈತಲೆ ಈ ತರದ್ದು ಸುಮಾರು ಒಂದು ವೆರೈಟೀಸ್ ಆಫ್ ಬೈತಲೆ ಇದೆ. ನಾನು ಡಿಸ್ಪ್ಲೇ ಇಟ್ಟಿದ್ದೀನಿ ಇಷ್ಟು.
ಹಾಂ,
ಈ ತರ ಬೈತಲೆ ಹಾಕೋಬಹುದು. ಬ್ಯಾಂಗಲ್ಸ್ ಬೇಕಂದ್ರೆ ಈ ತರ ಬ್ಯಾಂಗಲ್ಸ್ ಕೊಡ್ತೀವಿ ನಾವು.
ಓಕೆ.
ಡಾಬ್ ಬೇಕಂದ್ರೆ ಈ ತರ ಡಾಬ್ ಹಾಕೋಬಹುದು.
ಹಾಂ,
ಇನ್ನು ಗ್ರ್ಯಾಂಡಲ್ ಬೇಕಂದ್ರೆ ಈ ತರ ತಗೋಬಹುದು, ಇಲ್ಲೋ ರಿಂಗ್ ಡಾಬಲ್ ತಗೋಬಹುದು.
ಹ್ಞೂ ಹಾಂ, ಮಾಟಿ.
ಆಮೇಲೆ ಮಾಟಿ ಈ ತರ ಎಲ್ಲ ಬರುತ್ತೆ. ಒಂದ್ ಪೀಸ್ ಮಾಟಿ ಎಲ್ಲದಕ್ಕೂ ಸೆಟ್ ಆಗುತ್ತೆ.
ಇವಾಗ ಮಾಟಿ ಎಲ್ಲದಕ್ಕೂ ಸೆಟ್ ಆಗತ್ತಲ್ಲ?
ಇನ್ನು ಡಿಸೈನ್ಸು ಇದೆ, ಕಲೆಕ್ಷನ್ಸು ಇದೆ.
ಡಿಸೈನ್ಸ್ ಇದೆ.
ಯಾವ್ದು ಬೇಕಂದ್ರೆ ಅದು ನಾವು ಚೂಸ್ ಮಾಡ್ಕೋಬಹುದು.
ಓಕೆ. ಹಾಂ,
ಆಮೇಲೆ ಜಡಾವದಲ್ಲೇ ಈಗ ಮುಹೂರ್ತಕ್ಕೆಲ್ಲರೂ ಪ್ರಿಫರ್ ಮಾಡ್ಕೋತಾರೆ. ಲೈಟ್ ಕಲರ್ ಸ್ಯಾರೀಸ್ ಮೇಲೆಲ್ಲ ತುಂಬಾ ಚೆನ್ನಾಗಿ ಹೋಗುತ್ತೆ, ವೈಟ್ ಕಲರ್ ಸ್ಯಾರೀಸ್ ಹೋಗುತ್ತೆ ಇದೆಲ್ಲಾನು.
ಹ್ಞೂ ಓಕೆ.
ಅಂಥದಕ್ಕೆಲ್ಲಾನು ಈ ತರದ್ದು ಕೊಡ್ತೀವಿ ಜಡಾವು.
ಅದು ತ್ರೀ ಪೀಸ್ ಇದೆ ಒಟ್ಟು?
ಮ್ಯಾಮ್, ಇದು ತ್ರೀ ಪೀಸ್ ಏನಕ್ಕೆ ಹಾಕಿದೀವಿ ಅಂದ್ರೆ ಕೆಲವರು ಇದನ್ನ ಇಷ್ಟಪಡ್ತಾರೆ, ಕೆಲವರು ಇದನ್ನ ಇಷ್ಟಪಡ್ತಾರೆ.
ಹಾಂ ಹಾಂ, ಓಕೆ ಓಕೆ.
ನಾವ್ ಎನಿ ಟೂ ಪೀಸೇ ಕೊಡೋದು. ಬೇಕು ಅಂದ್ರೆ ತ್ರೀ ಪೀಸ್ ತಗೋಬಹುದು, it will be extra payment ಆಗುತ್ತೆ.
ಹಾಂ, ಎಕ್ಸ್ಟ್ರಾ ಪೇಮೆಂಟ್ ಆಗುತ್ತೆ.
ನಾವು ಯೂಶಲಿ ಕೊಡೋದು ಟೂ ಪೀಸ್.
ಹಾಂ,
ಸೊ ಇದಕ್ಕೂ ಎಲ್ಲದಕ್ಕೂ ಹ್ಯಾಂಗಿಂಗ್ಸು ಪ್ರತಿ ಒಂದನ್ನು ನಾವು ಸೆಟ್ ಮಾಡಿ ಕೊಡ್ತೀವಿ ಮ್ಯಾಮ್.
ಇವಾಗ ಸಿಂಗಲ್ ಕೊಡ್ತಿದ್ದೀನಿ ಅಂತ ಹೇಳಿದ್ರಲ್ಲ, ಅದಕ್ಕೆ ಎಷ್ಟಾಗತ್ತೆ ರೆಂಟ್?
ಹೌದು ಮ್ಯಾಮ್, ಇದು ಬಂದು ನಿಮಗೆ ಜಡಾವು ಸೆಟ್ ಯೂಶಲಿ ನಾವು two thousand eight hundred rupees ಇದಕ್ಕೆ ಚಾರ್ಜ್ ಮಾಡ್ತೀವಿ.
ಓಕೆ, ಸಿಂಗಲ್ ಪೀಸ್ ಜಡಾವು ಮಾತ್ರ.
ಜಡಾವು ಮಾತ್ರ ಸ್ವಲ್ಪ ಎಕ್ಸ್ಪೆನ್ಸಿವ್ ಬರುತ್ತೆ ನಮಗೆ.
ಹ್ಞೂ
ಇದೆಲ್ಲ ಫುಲ್ ಸೆಟ್ ತಗೋಬೇಕಂದ್ರೆ ನಿಮಗೆ three thousand five hundred, four thousand five hundred, five thousand ತನಕ ಆಗುತ್ತೆ ಮ್ಯಾಮ್.
ಇವಾಗ ನಾವು ಇಷ್ಟೇ ಅಂತ ಕನ್ಫರ್ಮೇಶನ್ ಕೊಡೋಕ್ಕಾಗಲ್ಲ ವಿಡಿಯೋನಲ್ಲಿ. ನೀವು ಇಲ್ಲಿ ಶಾಪಿಗೆ ಬಂದು ಅವ್ರು ಯಾವ ಥರ ಸೆಲೆಕ್ಟ್ ಮಾಡ್ತಾರೆ ಅದ್ರ ಮೇಲೆ depend ಆಗುತ್ತೆ ರೆಂಟ್ ಎಲ್ಲ.
ಇಲ್ಲ, yeah ma'am, yes yes yes, ಹೌದು
ಇವಾಗ ನಾವು ಎರಡು ಸಾವಿರ ಅಂದ್ರೆ ಕಸ್ಟಮರ್ಸ್ ಇವಾಗ ಎರಡು ಸಾವಿರಕ್ಕೆ ಕೊಡಿ ಅಂತ ಕೇಳೋದಕ್ಕೆ ಬರೋದಿಲ್ಲ.
ಹೌದು
ಇಲ್ಲಿ ಬಂದು ಇವಾಗ ಬೈತಲೆ ತಗೊಳ್ತಾರೆ, ಇಲ್ಲ ಅಂದ್ರೆ ಬ್ಯಾಂಗಲ್ಸ್ ತಗೊಳ್ತಾರೆ, ರೇಟು ಡಿಫರ್ ಆಗುತ್ತೆ.
ಹೌದು. ಅವ್ರಿಗೆ ಏನ್ ನೀಡ್ ಇದೆಯೋ ಅದ್ರ ಪ್ರಕಾರ ನಾವು ಐಟಮ್ಸ್ ನ ಇಶ್ಯೂ ಮಾಡ್ತೀವಿ.
ನೀಡಿದ್ದು ಐಟಮ್ಸ್ ಕೊಡ್ತೀರಾ? ಓಕೆ.
ಅವ್ರಿಗೆ ಯಾವ ತರ ಬೇಕು ಅಂತ ನಾವು ಅವರಿಗೆ ಕೊಡ್ತೀವಿ.
ಹ್ಞೂ ಓಕೆ.
ಈ ತರ ಸಿಂಗಲ್ ಪೀಸಸ್ ಅಲ್ಲೂ ಕೊಡ್ತೀವಿ, ಡಬಲ್ ಪೀಸಸ್ ಅಲ್ಲಿ ಕೊಡ್ತೀವಿ.
ಹ್ಞೂ
ಇಲ್ಲ ಫುಲ್ ಬೇಕಾ ಫುಲ್ ತಗೋಬಹುದು.
ಹಾಂ,
ಇಲ್ಲ ನಂಗೆ ಒಂದೇ ಚೊಕರೆ ಸಾಕು, ನಮ್ಗೆ ಸಿಂಪಲ್ ಆಗಿ ಬೇಕು ಅಂದ್ರೆ ನಾವು ಅದೇ ತರಾನು ಕೊಡೋದಕ್ಕೂ ರೆಡಿ ಇದೀವಿ ನಾವು.
ಓಕೆ ಓಕೆ ಮೇಡಮ್, ಇದು ಯಾವ ಥರ? ತುಂಬಾ ಚೆನ್ನಾಗಿದೆ, ತುಂಬಾ ಗ್ರ್ಯಾಂಡ್ ಆಗಿದೆ ಅಲ್ಲ
ಯಾ ಮ್ಯಾಮ್, ಯಾ ಮ್ಯಾಮ್, ಇದೆಲ್ಲ ನಿಮಗೆ ಮುಹೂರ್ತಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ ಮ್ಯಾಮ್.
ಮುಹೂರ್ತಕ್ಕೆ.
ಇದೆಲ್ಲ ಡಬಲ್ ಪೀಸಸ್ ಬರುತ್ತೆ.
ಹ್ಮ್ ಹ್ಮ್
ಸೊ ಹಂಗಾಗಿ ಇದಕ್ಕೂ ಅಷ್ಟೇ ನೋಡಿ, ಒಳ್ಳೆ ಗ್ರ್ಯಾಂಡ್ ಜುಮ್ಕ ಬರುತ್ತೆ ಇದಕ್ಕೆಲ್ಲ.
ಚುಮ್ ಓಕೆ.
ಇನ್ನೂ ಗ್ರ್ಯಾಂಡ್ ಜುಮ್ಕಾಸು ಇದೆ ಇದೆ ನಮ್ಮ ಹತ್ರ.
ಹಾ
ಬೇಡ ಅಂದ್ರೆ ಹ್ಯಾಂಗಿಂಗ್ಸು ಇದೆ ನಮ್ಮಲ್ಲಿ.
ಹಾ,
ಸೊ ಅದನ್ನ ಯಾವ ತರ ಬೇಕಾದ್ರೂ ಅವರು ಚೂಸ್ ಮಾಡ್ಬೋದು.
ಓಕೆ. ಇದೆಲ್ಲ ಮುಹೂರ್ತಕ್ಕೆ ಅಂತ ಹೇಳ್ತಾ ಇದ್ದೀರಾ?
ಹೌದು ಮ್ಯಾಮ್, ಇದೆಲ್ಲ ಮುಹೂರ್ತಕ್ಕೆ ಚೆನ್ನಾಗಿರುತ್ತೆ. ಅಥವಾ any light colours ಗೃಹ ಪ್ರವೇಶಕ್ಕೂ ಹಾಕೋಬಹುದು.
ಹಾ, Light colours. ಹ್ಮ್
ದೊಡ್ಡ ತರ ಇವೆಂಟ್ಸ್ ಇರುತ್ತಲ್ಲ ಅಂತದಕ್ಕೆ ಇದು ತುಂಬಾ ಚೆನ್ನಾಗಿರುತ್ತೆ ಜಡಾವುದಲ್ಲಿ.
ಹಾ, ಚೆನ್ನಾಗಿರುತ್ತೆ. ಓಕೆ.
ಸೊ ಎಂಗೇಜ್ಮೆಂಟ್ಗೆಲ್ಲ ನಾನು ಇದನ್ನ ಪ್ರಿಫರ್ ಮಾಡಲ್ಲ ನಾನು, ಬಟ್ ಅವ್ರಿಗೆ ಇಷ್ಟ ಆಗಿ ನಾನು ಹಾಕೋತೀನಿ ಅಂದ್ರೆ ಹಾಕೋಬಹುದು.
ಹಾ, ಓಕೆ, ಹಾಕೊಳ್ಬೋದು.
ಯಾಕಂದ್ರೆ ಇದೆಲ್ಲ ತುಂಬಾ ಮುಹೂರ್ತಕ್ಕೆ ತುಂಬಾ ಚೆನ್ನಾಗಿರುತ್ತೆ ಇದು ಸೆಟ್ಸ್.
ಹ್ಮ್ ಹ್ಮ್
ಆಮೇಲೆ ಈ ಜಡವನು ಅಷ್ಟೇ ನೋಡಿ, ತುಂಬಾ ಡಿಫ್ರೆಂಟ್ ಆಗಿದೆ ಇದು, ತುಂಬಾ ಕ್ಲಾಸಿಯಾಗಿ ಬರುತ್ತೆ ಇದು ಫೋಟೋಸ್ ಅಲ್ಲೆಲ್ಲ.
ಡಿಫರೆಂಟ್ ಆಗಿದೆ, ಹೌದು. ಹ್ಮ್
ನನ್ನ ಕಸ್ಟಮರ್ಸ್ ಎಲ್ಲ ತುಂಬಾ ಖುಷಿಯಿಂದ ತಗೊಂಡಿದ್ದಾರೆ ಇದನ್ನಂತೂ, ತುಂಬಾ ಡಿಫ್ರೆಂಟ್ ಆಗಿ ಬಂದಿದೆ.
ತುಂಬಾ ಚೆನ್ನಾಗಿದೆ. ಇದಂತೂ ನಮ್ಗೆ ತುಂಬಾ ಇಷ್ಟ ಆಯ್ತು, ತುಂಬಾ ಅಲ್ಟಿಮೇಟ್ ಆಗಿದೆ.
ಹೌದು ಮ್ಯಾಮ್. ಇದನ್ನ ಇದು ನೋಡಿ, ಬೇಕು ಅನ್ನೋರು ಎರಡು ಹಾಕೋಬಹುದು, ಇಲ್ಲೋ ಎನಿ ಒನ್ ಇದು ಒಂದೂ ಹಾಕೋಬಹುದು.
ಎರಡು ಹಾಕೋಬಹುದು. ಹ್ಮ್ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿ ಕಾಣುತ್ತೆ. ಈ ಮೈಸೂರು ಸಿಲ್ಕ್ ಸ್ಯಾರಿ ಮೇಲೆಲ್ಲ ಇದೆಲ್ಲ ತುಂಬಾ ಚೆನ್ನಾಗಿರುತ್ತೆ.
ಹಾ ಹೌದು,
Light colour Mysuru silk ಸ್ಯಾರಿಗೆ ಇದು ಒಂದ್ ಹಾಕೊಂಡು ಅದ್ರದ್ದೊಂದು ಜುಮ್ಕ ಹಾಕೊಂಡ್ಬಿಟ್ರೆ ಸಾಕು, ಮಾಟಿ ಡಾಬು ಏನು ಬಿಡ ಅಷ್ಟು ಚೆನ್ನಾಗಿ ಕಾಣುತ್ತೆ
light colour sari. ಹ್ಮ್ ಏನು ಬೇಡ ಮೇಡಮ್. ಇವಾಗ ಇದೊಂದೇ ತಗೊಂಡು ಎಷ್ಟಾಗತ್ತೆ ರೆಂಟು?
ಮ್ಯಾಮ್. ಇದು ಇದು ಒಂದೇ ಸಿಂಗಲ್ ಪೀಸ್ ತಗೊಳ್ಳೋ ಹಂಗಿದ್ರೆ ನಿಮಗೆ ತ್ರೀ ತೌಸಂಡ್ ರುಪೀಸ್ ಆಗುತ್ತೆ rent.
Single piece. Okay, full set ತಗೊಂಡ್ರೆ
ಫುಲ್ ಸೆಟ್ ತಗೊಂಡ್ರೆ ಫೋರ್ ಅಂಡ್ ಹಾಫ್ ಆಗುತ್ತೆ.
ಫೋರ್ ಅಂಡ್ ಹಾಫ್ ಆಗುತ್ತೆ.
ಹೌದು, ಇದ್ರ ಜೊತೆಗೆ ನಾನು ನಿಮಗೆ ಡಾಬು ಬೈತಲೆ ಎಲ್ಲ ಕೊಡ್ತೀನಿ.
ಓಕೆ ಓಕೆ. ಹ್ಮ್ ಮೇಡಮ್, ಇದು ಕೂಡ ಮುಹೂರ್ತದ ಸೆಟ್ಟಾ?
ಮ್ಯಾಮ್. ಇದು ಮುಹೂರ್ತಕ್ಕೂ ಹಾಕೋಬಹುದು.
ಹ್ಮ್
ಇವಾಗ ಸಿಂಗಲ್ ಪೀಸೇ ಹಾಕೋಬೇಕು ಅಂತ ಇಷ್ಟಪಡ್ತಾರೆ ಕೆಲವೊಬ್ರು.
ಹಾ,
ಈವನ್ ಎಂಗೇಜ್ಮೆಂಟ್ಗೂ ಹಾಕೊಂಡಿದ್ದಾರೆ ಇದು ನಮ್ಮಲ್ಲಿ.
ಇಡೀ ದೇವಸ್ಥಾನನೇ ಕೆತ್ತನೆ ಮಾಡಿದಾರಲ್ಲ ಇದರಲ್ಲಿ.
ಹೌದು, ತುಂಬಾ ಚೆನ್ನಾಗಿದೆ ಜ್ಯುವೆಲ್ರಿ.
ಆಂಟಿಕ್ ಜ್ಯುವೆಲ್ರಿ ಇದಂತೂ ತುಂಬಾ ಚೆನ್ನಾಗಿದೆ. ಹ್ಮ್ ಹ್ಮ್
ಇದಂತೂ ಆರೆಂಜು, ಗ್ರೀನು, ಡಾರ್ಕ್ ಕಲರ್ಸ್ ಮೇಲಂತೂ ಇದು ಜ್ಯುವೆಲ್ರಿ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ.
ಗೋಲ್ಡ್ ಕಲರ್ ಇದ್ರೆ ಎಲ್ಲದಕ್ಕೂ ಸೆಟ್ ಆಗತ್ತೆ. ಹಾ, ಎಷ್ಟು ಚೆನ್ನಾಗಿದೆ ಪಿಕಾಕ್ ಡಿಸೈನ್ ಎಲ್ಲ, ತುಂಬಾ ಚೆನ್ನಾಗಿದೆ.
ಯಾ ಹೌದು, ಇದು ಒಂದೇ ಸಿಂಗಲ್ ಪೀಸ್ ಹಾಕಿ ಇದಕ್ಕೆ ಹ್ಯಾಂಗಿಂಗ್ಸು, ಇದಕ್ಕೆ ಬೈತಲೆ ಡಾಬು ಎಲ್ಲ ಸೆಟ್ ಮಾಡಿ ಕೊಡ್ತೀವಿ ನಾವು.
ಹ್ಮ್ ಹ್ಮ್ ಸಪ್ರೇಟ್. ಹಾ,
ಇಷ್ಟೇ ಹಾಕೊಂಡ್ರು ಸಾಕು, ತುಂಬಾ ಚೆನ್ನಾಗಿ ಬರುತ್ತೆ ಇದು.
ಇದಕ್ಕೆ ಎಷ್ಟಾಗುತ್ತೆ ಮೇಡಮ್ ರೆಂಟ್?
ಮ್ಯಾಮ್ ಇದು ರೆಂಟ್ ಬಂದು ನಿಮಗೆ ಫುಲ್ ಸೆಟ್ ವಿತ್ ಇನ್ಕ್ಲೂಡಿಂಗ್ ಡಾಬು ಎಲ್ಲ ಸೇರಿ three thousand eight hundred rupees ಆಗುತ್ತೆ.
Okay, ನಂಗೆ ಇವೆರಡೇ ಸಾಕು, ಇದೊಂದು ಇದೊಂದು ಸಾಕು.
ಇಷ್ಟೇ ಸಾಕು ಅಂದ್ರೆ ನಿಮಗೆ two and half thousand ಆಗುತ್ತೆ.
Two and half thousand ಆಗುತ್ತೆ.
ಹೌದು ಹೌದು. ಇದಕ್ಕೆ ನಾವು ಎಕ್ಸ್ಟ್ರಾ ಡಾಬು ಮಾಟಿ ಹಾಕಿದ್ರೆ ನಿಮಗೆ ತ್ರೀ ಏಟ್ ಆಗುತ್ತೆ
ಮೇಡಮ್, ಇವಾಗ ನಾವು ಇವೆಂಟ್ಗೆ ತಗೊಂಡು ಹೋಗ್ತೀವಿ, ಯಾವ ತರ ಮೇಂಟೈನ್ ಮಾಡಬೇಕು? ಟೂ ಡೇಸ್ ಇಟ್ಕೊಂಡಿರ್ತೀವಿ ನಾವು, ಯಾವ ತರ ಮೇಂಟೈನ್ ಮಾಡ್ಬೇಕು ನಾವು?
ಹೌದು ಮ್ಯಾಮ್, ನಾವು ಇದನ್ನ ಸಪ್ರೇಟ್ ಆಗಿ ಒಂದು ಬಾಕ್ಸ್ ಅಲ್ಲಿ ಇಂಡಿವಿಜುವಲ್ ಪೌಚಸ್ ಅಲ್ಲಿ ಪ್ಯಾಕಿಂಗ್ ಮಾಡ್ಕೊಡ್ತೀವಿ ನಾವೆಲ್ಲ.
ಓಕೆ. ಹಾ
ಆ ಪೌಚಸ್ ಎಲ್ಲ ಜಿಪ್ಲಾಕ್ ಕವರ್ಸ್ ಇರುತ್ತೆ ನಮ್ದು.
ಹಾ, ಓಕೆ.
ಆ ಕವರ್ಸ್ ಅಲ್ಲಿ ನಾವು ಒಂದೊಂದು ಜ್ಯುವೆಲ್ರಿನೂ ಸಪ್ರೇಟ್ ಆಗಿ ಹಾಕಿ ಎಲ್ಲ ನೀಟ್ ಪ್ಯಾಕಿಂಗ್ ಮಾಡಿ ಕೊಡ್ತೀವಿ ಈ ತರ ಒಂದು ಜಿಪ್ಲಾಕ್ ಕವರ್ಸ್ ಬರುತ್ತೆ ನಮ್ದ್ರಲ್ಲಿ.
ಹ್ಮ್ ಈ ತರ ಮಾಡ್ಕೊಡ್ತೀರಾ? ಓಕೆ. ಹ್ಮ್
ಸೊ ಚಿಕ್ಕ ಪೌಚಸ್ ಎಲ್ಲಾನು ನಾವು ಇದಕ್ಕೆ ವಾಲೆಗೆ, ಮಾಟಿಗೆ ಎಲ್ಲದಕ್ಕೂ ನಾವು ಇಂಡಿವಿಜುವಲ್ ಪೌಚಸ್ ನ ಹಾಕಿ ಕೊಡ್ತೀವಿ.
ಹ್ಮ್ ಓಕೆ.
ಇಷ್ಟು ಪೌಚಸ್ ನಾವು ನೀಟಾಗಿ ಒಂದು ಬಾಕ್ಸ್ ಅಲ್ಲಿ ಇಟ್ಟು ಅದಕ್ಕೆ ಸೀಲ್ ಮಾಡಿ ಕಳಿಸ್ತೀವಿ ನಾವು, ವಿತ್ ಕವರ್ ಹಾಕಿ ಕಳಿಸ್ತೀವಿ ನಾವು.
ಹ್ಮ್ ಓಕೆ.
ಸೊ ನಾವು ರಿಟರ್ನ್ ಅದೇ ತರನೇ ಎಕ್ಸ್ಪೆಕ್ಟ್ ಮಾಡ್ತೀವಿ.
ಇವಾಗ ಮೇಡಮ್, ಫಂಕ್ಷನ್ ಅಲ್ಲಿ ಅಂದ್ರೆ ಕೆಲವು ಸ್ಪ್ರೇ ಮಾಡ್ಬಿಡ್ತಾರೆ, ಸೆಂಟ್ ಹಾಕೊಳ್ತಾರೆ, ಬಾಡಿ ಸ್ಪ್ರೇ ಹಾಕೊಳ್ತಾರೆ, ಅವಾಗೆಲ್ಲ ಇದು ಹಾಳಾಗಲ್ಲ ಜ್ಯುವೆಲ್ರಿ ಎಲ್ಲ?
ಹೌದು ಹೌದು, ಅದಕ್ಕೆ ನಾವು ಫಸ್ಟೇ ಹೇಳ್ತೀವಿ, ನಿಮ್ಮ ಸ್ಪ್ರೇ ಎಲ್ಲ ಏನೇನಿದೆಯೋ ಬಿಫೋರ್ ಆಗ ಹಾಕೊಂಡ್ಬಿಡಿ, ಒಂದ್ ಫಿಫ್ಟೀನ್ ಮಿನಿಟ್ಸ್ ಗ್ಯಾಪ್ ಬಿಡಿ, ಬಿಟ್ಬಿಟ್ಟು ಇದನ್ನ ಹಾಕೊಳ್ಳಿ.
ಹ್ಮ್ ಗ್ಯಾಪ್, ಓಕೆ.
ಆಮೇಲೆ ಸ್ಪ್ರೇ ಮಾಡೋದು ದಯವಿಟ್ಟು ನೆಕ್ಕಲ್ಲಿ ಮಾಡ್ಕೋಬೇಡಿ ಅಂತ ಹೇಳ್ತೀವಿ, ಯಾಕಂದ್ರೆ ಜ್ಯುವೆಲ್ರಿ ಹಾಳಾಗ್ಬಿಡುತ್ತೆ.
ಹಾ, ಓಕೆ, ಹಾಳಾಗ್ಬಿಡತ್ತೆ.
ಸೊ ಜ್ಯುವೆಲ್ರಿಗೆ ಮಾತ್ರ ನಾವು ಅದನ್ನ ಹೇಳ್ತೀವಿ, ಸ್ಪ್ರೇ ಮಾತ್ರ ದಯವಿಟ್ಟು ಮಾಡಬೇಡಿ ಜ್ಯುವೆಲ್ರಿ ಮೇಲೆ, ಹಾಕೊಂಡ್ಮೇಲೆ ಜ್ಯುವೆಲ್ರಿ ಎಲ್ಲ ಮಾಡಬಾರ್ದು.
ಓಕೆ.
ನೀವು ಬೇಕಾದ್ರೆ ಸ್ವಲ್ಪ ಕೆಳಗೆ ಸ್ಪ್ರೇನ ಮಾಡ್ಬೋದು.
ಹಾ, ಓಕೆ. ಹ್ಮ್ ಮೇಡಮ್, ಇದೆಲ್ಲ ಯಾವ ತರ ಜ್ಯುವೆಲ್ರಿ? ಮುಹೂರ್ತದ ಇದು ಮುಹೂರ್ತಕ್ಕ ಇದೆಲ್ಲ?
ಮ್ಯಾಮ್ ಇದನ್ನು ಎಂಗೇಜ್ಮೆಂಟ್ಗೂ ಹಾಕೋಬಹುದು ಹಾಕೋಬಹುದು ಅವರ ಸ್ಯಾರಿ ಕಲೆಕ್ಷನ್ ಮೇಲೆ ನಾವ್ ಯಾವ್ದಕ್ ಬೇಕಾದ್ರೂ ಹಾಕೋಬಹುದು ಮ್ಯಾಮ್ ಇದು.
ಎಂಗೇಜ್ಮೆಂಟ್ಗೂ ಹಾಕೊಳ್ಬೋದು. ಹ್ಮ್ ಹ್ಮ್ ಹಾ, ಇವನ್ ಅವ್ರ ಪರ್ಸನಾಲಿಟಿ ಮೇಲೆ ಡಿಪೆಂಡ್ ಆಗತ್ತಲ್ಲ, ಎಷ್ಟು ದಪ್ಪ ಇದಾರೆ, ಸಣ್ಣ ಇದಾರೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹೌದು ಮ್ಯಾಮ್, ಹೌದು ಹೌದು, ಪರ್ಸನಾಲಿಟಿ ಮೇಲೆ ದೊಡ್ಡ ದೊಡ್ಡ ಚೋಕರ್ಸ್ ಕೊಡ್ತೀವಿ ನಾವು.
ಚೋಕರ್ಸ್ ಹಾಕ್. ಹಾ, ಓಕೆ.
ಇನ್ನು ನಮ್ಮಲ್ಲಿ ತುಂಬಾ ಚೋಕರ್ಸ್ ಎಲ್ಲ ಇದೆ, ರಿಸೆಪ್ಷನ್ಗೆಲ್ಲ ಲೆಹಂಗಾಗೆಲ್ಲ ಹಾಕೊಳ್ಳೋ ಅಂತದ್ದು.
ಹಾ ಹ್ಮ್
ಸಣ್ಣ ಚೋಕರಿಂದ ಮೀಡಿಯಮು, ದಪ್ಪ ಎಲ್ಲಾ ತರ ಬ್ರಾಡ್ ಚೋಕರ್ಸ್ ಎಲ್ಲ ಅವೈಲೇಬಲ್ ಇದೆ ನಮ್ಮಲ್ಲಿ.
ಮೇಡಮ್, ಇದನ್ನ ವೇರ್ ಮಾಡಿ ತೋರಿಸ್ತೀರಿ, ಯಾವ ತರ ಬರುತ್ತೆ ನೋಡೋಣ ಚೋಕರ್.
ಯಾ ಮ್ಯಾಮ್, ತೋರಿಸ್ಕೊಡ್ತೀನಿ.
ಮೇಡಮ್, ಏನ್ ಮೇಡಮ್, ಹುಡುಗಿ ಮದ್ವೆ ಹುಡುಗಿ ತರ ಕಾಣಿಸ್ತಾ ಇದ್ರೆ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇದಂತೂ.
ಇದೆಲ್ಲ ಚೋಕರ್ಸ್ ಎಲ್ಲ ಡಿಫ್ರೆಂಟ್ ಆಗಿದೆ. ಇದು ಬ್ರಾಡ್ ಚೋಕರ್.
ತುಂಬಾ ಚೆನ್ನಾಗಿದೆ.
ಸೊ ಒಳ್ಳೆ ನಮ್ಮಂಗೆ ಪರ್ಸನಾಲಿಟಿ ಇರೋರಿಗೆ ಈ ತರ ಚೋಕರ್ಸ್ ಚೆನ್ನಾಗಿ ಚೂಸ್ ಆಗುತ್ತೆ.
ಹ್ಮ್ ಹಾ ತುಂಬಾ ಚೆನ್ನಾಗಿ, ಅಲ್ಟಿಮೇಟ್. ಹಾ,
ಆಮೇಲೆ ಇದು ಹಾರ ಬೇಕಂದ್ರೆ ಇದು ಅಡಿಷನ್.
ಹಾರ ಬರುತ್ತೆ. ಇವಾಗ ಅದೊಂದೇ ಹಾಕೊಳ್ಬೋದು ಅಥವಾ ಅದ್ರ ಜೊತೆಗೆ ಇದನ್ನು ಕೂಡ ಲಾಂಗ್ ಲಾಂಗ್ದು ಕೂಡ ಹಾಕೋಬಹುದು.
ಹೌದು ಮ್ಯಾಮ್, ಇದು ನೋಡಿ, ಈಗ ಲೆಹೆಂಗಾ ಹಾಕೋತಾರೆ ಅವರು, ಹಾರ ಬೇಡ ಅಂತಾರೆ, ಯಾಕಂದ್ರೆ ಡ್ರೆಸ್ ಗ್ರ್ಯಾಂಡ್ ಇರೋದ್ರಿಂದ ಅವ್ರಿಗೆ ಚೋಕರ್ ಇಂದ ಪ್ರಿಫರ್ ಮಾಡ್ತೀವಿ.
ಹಾ, ಲೆಹೆಂಗಾ, ಓಕೆ. ಹ್ಮ್ ಹೌದು ಹೌದು
ಸೊ ಈ ಚೋಕರ್ ಬೇಕಂದ್ರೆ ಜುಮ್ಕಾ ಹಾಕೋಬಹುದು, ಹ್ಯಾಂಗಿಂಗ್ಸ್ ಹಾಕೋಬಹುದು, ಬೈತಲೆ ಬೇಕಂದ್ರೆ ಹಾಕೋಬಹುದು.
ಓಕೆ. ಹಾ
ಫಾಲ್ ಹೇರ್ ಮಾಡ್ಕೊಂಡಿರ್ತಾರಲ್ಲ ಇವಾಗೆಲ್ಲ, ಅವರೆಲ್ಲ ಬೈತಲೆನೂ ಬೇಡ ಅಂದ್ಬಿಡ್ತಾರೆ ಅವ್ರಿಗೆ, ಫಾಲಿಂಗ್ ಹೇರ್ ಅವ್ರಿಗೆಲ್ಲ.
ಹಾ ಬೇಡ ಅಂತಾರೆ, ಹೌದು. ಹ್ಮ್
ಸೊ ಹಂಗಾಗಿ ಒಂದೇ ಚೋಕರ್ ಒಂದೇ ಹಾಕೋಬಹುದು ಲೆಹೆಂಗಾಗೆ.
ಹಾ ಮೇಡಮ್, ಇವಾಗ ಚೋಕರ್ ತಗೊಂಡು ಕೂಡ ಇದೇ ಸೆಟ್ ಆಗುತ್ತಾ?
ಬೇಡ. ಹೌದು ಮ್ಯಾಮ್, ಇದೇ ಹ್ಯಾಂಗಿಂಗ್ಸ್ ಹಾಕೋಬಹುದು.
ಇದೇ ಸೆಟ್ ಆಗುತ್ತೆ.
ಅವ್ರಿಗೆ ಬೇಡ ಅಂತಂದ್ರೆ ನಾವು ಬೇರೆ ಜುಮ್ಕಾನ ಆರ್ಡರ್ನ ಚಾಯ್ಸ್ ಕೊಡ್ತೀವಿ, ಅವ್ರು ಬೇಕಂದ್ರೆ ತಗೋಬಹುದು.
ಓಕೆ, ಮಾಡ್ಕೊಡ್ತೀರಾ. ಇದು ವೇರ್ ಮಾಡಿ ಯಾವ ತರ ಕಾಣೋದು ನೋಡೋಣ.
ಯಾ ಮ್ಯಾಮ್, ಇದು ಬಂದು ನಿಮ್ಗೆ ಲಾಂಗ್ ಹಾರ ಬರುತ್ತೆ.
ಹಾ, ಲಾಂಗ್ ಹಾರ.
ಸೊ ಇದಕ್ಕೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ.
ಹಾ, ತುಂಬಾ ಚೆನ್ನಾಗಿದೆ. ಚೋಕರೇ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಅದ್ರ ಜೊತೆಗೆ ಇದನ್ನು ಹಾಕೊಂಡ್ರು ಸಿಲ್ಕ್ ಸ್ಯಾರಿ ಮೇಲೆ ಅಂತೂ ಅಲ್ಟಿಮೇಟ್ ಆಗಿ ಕಾಣುತ್ತೆ.
ಹೌದು ಮ್ಯಾಮ್, ಹೌದು, ಸ್ಯಾರಿ ಮೇಲೆ ಲೆಹೆಂಗಾ ಮೇಲೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ಮ್ಯಾಮ್.
ಹ್ಮ್ ಹ್ಮ್
ಈ ತರ ಬರುತ್ತೆ. ಆಮೇಲೆ ಇದು ಹ್ಯಾಂಗಿಂಗ್ಸ್ ನೋಡಿ, ಇದು ಬಂದು ನೋಡಿ ಈ ತರ ಬರುತ್ತೆ.
ಹ್ಯಾಂಗಿಂಗ್ಸ್, ಓಕೆ. ಹಾ,
ಕರು ಅದೆಲ್ಲ ಪಾರ್ಲರ್ ಅವ್ರು ಕೊಡ್ತಾರೆ.
ಪಾರ್ಲರ್ ಅವ್ರು ಕೊಡ್ತಾರೆ.
ಸೊ ನಾವು ಎಕ್ಸ್ಟ್ರಾ ವಾಷಸ್ ಕೊಡ್ತೀವಿ, ಆಮೇಲೆ ಟ್ಯಾಕ್ಸ್ ಕೊಟ್ಟಿರ್ತೀವಿ.
ಹಾ ಹಾ
ಬೈ ಚಾನ್ಸ್ ಏನಾದರೂ ಕಟ್ ಆಗ್ಬಿಟ್ರೆ ಅವ್ರಿಗೆ ಇರ್ಲಿ ಎಮರ್ಜೆನ್ಸಿಗೆ ಅಂತ ಟ್ಯಾಕ್ಸ್ ಇಟ್ಟಿರ್ತೀನಿ.
ಟ್ಯಾಕ್ಸ್ ಕೊಟ್ಟಿರ್ತೀರಾ. ಹಾ
ಎಮರ್ಜೆನ್ಸಿಗೆ ವಾಷರ್ಸ್ ಅನ್ನೋದನ್ನ ಕೊಟ್ಟು ಕಳಿಸ್ತೀವಿ.
ಹಾ ಓಕೆ ಓಕೆ.
ಈ ತರ ಎಲ್ಲ ಇರುತ್ತೆ
ಮೇಡಮ್, ಇದೆಲ್ಲ ತುಂಬಾ ಡಿಫ್ರೆಂಟ್ ಆಗಿದೆ ಜ್ಯುವೆಲ್ರಿ, ತುಂಬಾ ಚೆನ್ನಾಗಿದೆ.
ಮ್ಯಾಮ್. ಇದು ಬಂದು ಟೆಂಪಲ್ ಜ್ಯುವೆಲ್ರಿ ಅಂತ ಹೇಳ್ತಾರೆ.
ಟೆಂಪಲ್ ಜ್ಯುವೆಲ್ರಿ.
ಯಾ, ಇದು ಎಲ್ಲಾ ತರ ಸ್ಯಾರೀಸ್ಗೂ ಮ್ಯಾಚ್ ಆಗುತ್ತೆ.
ಹ್ಮ್
ಸಿಲ್ಕ್ ಸ್ಯಾರೀಸು ಡಾರ್ಕ್ ಶೇಡ್ಸ್ಗೂ ಲೈಟ್ ಶೇಡ್ಸ್ಗೂ ಕ್ರೀಮ್ ಸ್ಯಾರಿಗಂತೂ ತುಂಬಾ ಅಂದ್ರೆ ತುಂಬಾ ಸೂಪರ್ ಆಗಿ ಬರುತ್ತೆ ಇದು.
ಹ್ಮ್ ಹೌದು, ಅಲ್ಟಿಮೇಟ್.
ಎಲ್ಲೋ ಸ್ಯಾರಿಗೂ ಅಂತೂ ಅದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಈ ಸೆಟ್ ನ ನಾನು ತುಂಬಾ ಮುಹೂರ್ತಕ್ಕೆ ಪ್ರಿಫರ್ ಮಾಡ್ತೀನಿ, ಯಾಕಂದ್ರೆ ತುಂಬಾ ರಿಚ್ ಲುಕ್ ಆಗಿ ಬ್ರಾಡ್ ಆಗಿ ತುಂಬಾ ಚೆನ್ನಾಗಿ ಕುತ್ಕೊಳ್ಳುತ್ತೆ ಸ್ಯಾರಿಯಲ್ಲಿ.
ಹ್ಮ್ ಹಾ
ಮುಹೂರ್ತದಲ್ಲಿ ಅದೇ ಅಟ್ರಾಕ್ಟ್ ಬರೋದಲ್ಲ.
ಹೌದು.
ಆ ಹೆಡ್ ಸೆಟ್ ಮೂರ್ ತರದ್ ಹಾಕ್ಬಿಟ್ಟು ಅದಕ್ಕೆ ಡಾಬು ಎಲ್ಲ ಹಾಕ್ಬಿಟ್ರೆ ಈ ಸೆಟ್ ಅಂತೂ ಸೂಪರ್ ಅಂದ್ರೆ ಸೂಪರ್ ಆಗಿ ಕಾಣುತ್ತೆ ಮ್ಯಾಮ್ ಇದು.
ಹ್ಮ್
ಈವನ್ ಫೋಟೋಸ್ ಅಲ್ಲೂ ಅಷ್ಟೇ ಅಷ್ಟು ಚೆನ್ನಾಗಿ ಬರುತ್ತೆ.
ಹಾ, ತುಂಬಾ ಚೆನ್ನಾಗಿದೆ. ಹ್ಮ್
ಇದು ಹೆಂಗ್ ಕಾಣತ್ತೆ ಅಂದ್ರೆ ಒಳ್ಳೆ ದೇವತೆಗಳು ನೋಡ್ದಂಗ್ ಕಾಣತ್ತೆ ಇದೆಲ್ಲ, ರಾಣಿನೇ ಅನ್ಕೊಳ್ಳಿ ಆ ತರ ಕಾಣತ್ತೆ ಇದೆಲ್ಲ ಜ್ಯುವೆಲ್ರಿ ನಿಮ್ಗೆ.
ರಾಣಿ ರಾಣಿ ಹಾ ರಾಣಿ. ಹಾ, ಆಗಿನ ಕಾಲದೆಲ್ಲ ಮೋಸ್ಟ್ಲಿ ಈ ತರದೇ ಅನ್ಸುತ್ತೆ ಹಾಕ್ತಿದ್ದಲ್ಲ ಅವರೆಲ್ಲ.
<laughs> ಮೇ ಬಿ ಇಲ್ಲ ಮೇಡಮ್, ಈಗಿದೆಲ್ಲ ಟ್ರೆಂಡು, ಅವಾಗೆಲ್ಲ ಗೋಲ್ಡ್ ಅಲ್ಲೇ ಇರುತ್ತೆ.
ಹಾ, ಟ್ರೆಂಡ್ ಗೋಲ್ಡ್ ಅಲ್ಲೇ ಅಲ್ಲ, ಗೋಲ್ಡ್ ಇರ್ತಿತ್ತು, ಬಟ್ ಡಿಸೈನ್ಸ್ ಹೇಳ್ತಿರೋದು.
ಹೌದು, ಯಾ ಯಾ ಡಿಸೈನ್ಸ್ ಎಲ್ಲ ಇದೆಲ್ಲ ಅವಾಗಿನ ಕಾಲದ್ದೇ ಎಲ್ಲ ರಿಪೀಟ್ ಆಗಿರೋದು ಮ್ಯಾಮ್ ಇದೆಲ್ಲ ಜ್ಯುವೆಲ್ರಿ.
ಡಿಸೈನ್ಸ್ ಆಂಟಿಕ್ ಡಿಸೈನ್ಸ್ ಇದೆಲ್ಲ. ಹಾ, ಎಲ್ಲ ಆಂಟಿಕ್ ಡಿಸೈನ್ಸ್ ಇದೆ.
ಯಾ ಹೌದು
ಓಕೆ, ತುಂಬಾ ಚೆನ್ನಾಗಿದೆ ಮೇಡಮ್. ಇವಾಗ ಇದು ಸೆಟ್ ತಗೊಳ್ತೀನಿ ಅಂದ್ರೆ ಎಷ್ಟಾಗುತ್ತೆ ಮೇಡಮ್ ರೆಂಟ್?
ಮ್ಯಾಮ್, ಈ ಸೆಟ್ ಬಂದು ನಿಮ್ಗೆ ಫೋರ್ ತೌಸಂಡ್ ರುಪೀಸ್ ಆಗುತ್ತೆ.
Okay, full set ಇಲ್ಲಿಂದ ಇಲ್ಲಿವರೆಗೂ ವಿತ್ ಬ್ಯಾಂಗಲ್.
full set ಕೊಡ್ತೀನಿ ನಾನು ವಿತ್ ಬ್ಯಾಂಗಲ್ಲು, ಬೈತಲೆ ಬೈತಲೆ ಸಿಂಗಲ್ಲು ಕೊಡ್ತೀನಿ, ತ್ರಿಬಲ್ ಬರುತ್ತೆ, ಅದು ಜಾಯಿಂಟ್ ಬರುತ್ತೆ ಡಬಲ್ ಸೈಡ್, ಯಾವ್ದು ಬೇಕಾದ್ರೂ ಅದನ್ನ ಅವರು ಚೂಸ್ ಮಾಡ್ಕೋಬಹುದು.
ಹಾ ಹಾ ಡಾಬು. ಓಕೆ, ಹಾ, ತುಂಬಾ ಚೆನ್ನಾಗಿದೆ.
ಆಮೇಲೆ ಡಾಬ್ ಬರುತ್ತೆ, ಮಾಟಿ ಬರುತ್ತೆ, ಜುಮ್ಕಾ ಬರುತ್ತೆ, ನೆಕ್ ಪೀಸು, ಹಾರ ಇಷ್ಟು ಬರುತ್ತೆ ma'am.
ಹಾ, ಮಾಟಿ. ಓಕೆ, ಇಲ್ಲಿ ಶಾಪ್ಗೆ ವಿಸಿಟ್ ಮಾಡಿದ್ರೆ ಗೊತ್ತಾಗುತ್ತೆ ನೀವು ಯಾವ ತರ ಸೆಲೆಕ್ಟ್ ಮಾಡ್ಕೊಡ್ತೀರಾ ಅಂತ.
Yeah ma'am, yeah sure.
ನಾವಿಲ್ಲಿ ಎಲ್ಲ ವಿಡಿಯೋನಲ್ಲಿ ಹೇಳೋದಕ್ಕಾಗಲ್ಲ.
ಇನ್ನೊಂದು ನಮ್ಮಲ್ಲಿ ಅವರು ಸ್ಯಾರಿ ತಗೊಂಡ್ ಬಂದ್ಬಿಟ್ರೆ ಅಂತೂ ಬ್ರೈಡು ನಾವೆಲ್ಲ ಹಾಕಿ ಅವ್ರ ಡಿಸ್ಪ್ಲೇ ತೋರಿಸಿ ನಾವು ಕೊಡ್ತೀವಿ ಮ್ಯಾಮ್.
ಹಾ ಹಾ ಓಕೆ ಓಕೆ. ಟ್ರಯಲ್ ರೂಮ್ ಇದೆಯಾ ನಿಮ್ಮ ಹತ್ರ?
ಪ್ರತಿ ಒಂದನ್ನು ಅವ್ರು ಟ್ರಯಲ್ ರೂಮ್ ರೂಮ್ ಅಂತ ಸಪರೇಟ್ ಇಲ್ಲ, ಇಲ್ಲೇ ಟ್ರಯಲ್ ಕೊಡ್ತೀವಿ. ಅವ್ರ ಸ್ಯಾರಿನೇ ಜಸ್ಟ್ ಪಿನ್ನಿಂಗ್ ಮಾಡಿ ನಾವು ಅದ್ರ ಮೇಲೆ ಜ್ಯುವೆಲ್ರಿ ಎಲ್ಲ ಡಿಸ್ಪ್ಲೇ ಮಾಡಿ ಅವರ ವೆಲ್ ಸ್ಯಾಟಿಸ್ಫೈಡ್ ಆಗಿ ನಾವು ಕೊಡ್ತೀವಿ ಮ್ಯಾಮ್.
ಟ್ರಯಲ್ ಕೊಡ್ತೀರಾ? ಹಾ ಓಕೆ. ಹಾ ಮೇಡಮ್, ಇದು ಆಂಟಿಕ್ ಜ್ಯುವೆಲ್ನ?
ಯಾ ಇದು ಆಂಟಿಕ್. ಇದು ನೋಡಿ, ಪಿಕಾಕ್ ಟೈಪ್ ಬಂದಿದೆ.
ತುಂಬಾ ಚೆನ್ನಾಗಿದೆ ಅದು ಕೂಡ. ಹ್ಮ್ ಹ್ಮ್ ಡಿಫರೆಂಟ್ ಆಗಿದೆ, ಹೌದು.
ಎಷ್ಟು ಡಿಫ್ರೆಂಟ್ ಆಗಿದೆ ನೋಡಿ. ಇದರಲ್ಲಿ ಕುಂದನ್ಸು ಮಿಕ್ಸ್ ಆಗಿದೆ, ಪರ್ಲ್, ಗೋಲ್ಡ್ ಬೀಡ್ಸು ಎಲ್ಲ ಮಿಕ್ಸ್ ಆಗಿದೆ.
ಹಾ ಹೌದು. ಹ್ಮ್ ತುಂಬಾ ಚೆನ್ನಾಗಿದೆ.
ಫುಲ್ಲಿ ಪಿಕಾಕ್. ಈ ಪಿಕಾಕ್ ನ ಹಿಂಗೆ ತೆಗೆದಿದ್ದಾರೆ ನೋಡಿ ಡಿಸೈನ್.
ಹ್ಮ್
ಇದ್ರ ಮಧ್ಯದಲ್ಲಿ ಲಕ್ಷ್ಮಿನೂ ಬಂದಿದೆ, ಪಿಕಾಕ್ ಬಂದಿದೆ.
ಫಿನಿಶಿಂಗ್ ಅಂತೂ ಅಲ್ಟಿಮೇಟ್, ತುಂಬಾ ಚೆನ್ನಾಗಿದೆ.
ಹೌದು ಮ್ಯಾಮ್, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ.
ಹ್ಮ್
ಇದು ಅಷ್ಟೇ ಮುಹೂರ್ತ ಚೆನ್ನಾಗಿರುತ್ತೆ.
ಹ್ಮ್ ವರಪೂಜೆಗೆ, ಎಂಗೇಜ್ಮೆಂಟ್ಗೂ ಕೂಡ ಚೆನ್ನಾಗಿರತ್ತೆ, ಅದಕ್ಕೂ ಕೂಡ ಪ್ರಿಫರ್ ಮಾಡ್ಬೋದು ಸ್ಯಾರಿ.
ಆಮೇಲೆ ವರಪೂಜೆ ಅದಕ್ಕೂ ಹಾಕ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಎಂಗೇಜ್ಮೆಂಟ್ಗೂ ಚೆನ್ನಾಗಿರುತ್ತೆ. ಡಿಪೆಂಡ್ಸ್ ಅಪಾನ್ ಸ್ಯಾರಿ ಮ್ಯಾಮ್. ಈಗ ಎಂಗೇಜ್ಮೆಂಟ್ಗೂ ತುಂಬಾ ಜನ ಗ್ರ್ಯಾಂಡ್ ಆಗಿ ತಗೋತಾರೆ ಸ್ಯಾರಿ.
ಹೌದು.
ಆ ಗ್ರ್ಯಾಂಡ್ ತಗೊಳ್ಳೋರಿಗೆ ಈ ತರದ್ ಪ್ರಿಫರ್ ಮಾಡ್ತೀವಿ ನಾವು.
ಹಾ
ಅದಕ್ಕೆ ಫಸ್ಟ್ ಸ್ಯಾರೀಸ್ ನ ತನ್ನಿ ಅಂತ ಹೇಳ್ತೀವಿ.
ಹಾ
ಅವ್ರು ತಂದಿರೋ ಸ್ಯಾರಿ ಮೇಲೆ ಆ ಸ್ಯಾರಿಗೆ ಯಾವ್ದು ಸೂಟ್ ಆಗುತ್ತೆ, ಅವ್ರ ಫೇಸ್ ಯಾವ್ದು ಸೂಟ್ ಆಗುತ್ತೆ ಅನ್ನೋದನ್ನ ನಾವು ಸೆಲೆಕ್ಟ್ ಮಾಡಿ ಕೊಡ್ತೀವಿ ನಾವು.
ಓಕೆ ಮೇಡಮ್, ಇದೆಲ್ಲ ಆಂಟಿಕ್ ಜ್ಯುವೆಲ್ಸ್ ಹೊಸದ ಇದೆಲ್ಲ?
ಇದು ಅಷ್ಟೇ ಮ್ಯಾಮ್, ಆಂಟಿಕ್ ಜ್ಯುವೆಲ್ರಿ. ಇದು ಹೊಸದಾಗಿ ಬಂದಿರೋದು ನೋಡಿ. ಇದೊಂಥರ ಡಿಫ್ರೆಂಟ್ ಆಗಿ ಬಿಟ್ಟಿದ್ದಾನೆ. ಇಲ್ಲಿ ಗ್ರೀನ್ ಎಮ್ರಾಲ್ಡ್ ಬಿಟ್ಟಿದ್ದಾವೆ ಈ ತರದ್ದು.
ಹಾ ಹೌದು, ಇಲ್ಲಿದೆ. ಹಾ
Green emerald with maroon stones, ಇದು gold Beads, Pearls, ಆಮೇಲೆ ಕಂಪ್ಲೀಟ್ಲಿ ಆಂಟಿಕ್ ಜ್ಯುವೆಲ್ರಿ.
maroon stones. Okay.
ಆಮೇಲೆ ಜುಮ್ಕಾ ನೋಡಿ ಎಷ್ಟು ಚೆನ್ನಾಗಿದೆ ಜುಮ್ಕಾ.
ಹ್ಮ್ ಲಕ್ಷ್ಮಿ ಇದೆ ಅಲ್ಲ ಮೇಲೆ ಜುಮ್ಕಾನಲ್ಲಿ?
ಯಾ ಮ್ಯಾಮ್, ಲಕ್ಷ್ಮಿ ಬಂದಿದೆ ನೋಡಿ.
ಹಾ
ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ ಇದೆಲ್ಲ.
ಹೌದು. ಹ್ಮ್ ಮೇಡಮ್, ತುಂಬಾ ಹೆವಿ ಇದೆ ಅನ್ಸುತ್ತಲ್ಲ ಈ ತರದೆಲ್ಲ?
ಮ್ಯಾಮ್, ಇದು ಹೆವಿ ಇರುತ್ತೆ, ಯಾಕಂದ್ರೆ ಡಿಸೈನಿಂಗ್ ಪರ್ಪಸ್ಗೆ ಅವ್ರು ಮಾಡೇ ಮಾಡಿರ್ತಾರೆ ಹೆವಿ.
ಹಾ ಹಾ
ಅಂದ್ರೆ ಹಂಗೆ ಅಂತ ತುಂಬಾ ಹೆವಿ ವೆಯ್ಟ್ ಅಲ್ಲಿ ಇಲ್ಲ.
ಹಾ
ಇವಾಗ ಏನ್ ಮೇಡಮ್, ಪಾರ್ಲರ್ ಅವರೆಲ್ಲ ಹೊಸದಾಗೆ ಸ್ಟಿಕ್ಕರ್ಸ್ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಕಿವಿಗೆ ಹಾಕೋದಕ್ಕೆ.
ಹ್ಮ್ ಸ್ಟಿಕ್, ಹಾ ಓಕೆ,
ಆ ಸ್ಟಿಕ್ಕರ್ ಹಾಕಿ ಲಾಕ್ ಮಾಡ್ಕೊಂಡ್ರೆ ವೆಯ್ಟ್ ಅಂತಾನೆ ಅನ್ಸೋದಿಲ್ಲ ಏನು.
ಅನ್ಸಲ್ಲ. ಓಕೆ.
ಈಗ ಸ್ಯಾರಿಗೂ ಜ್ಯುವೆಲ್ರಿಗೂ ಎಲ್ಲದಕ್ಕೂ ಬಂದ್ಬಿಟ್ಟಿದೆ ಸ್ಟಿಕ್ಕರಿಂಗು.
ಹಾ ಹಾ
ಹಂಗಾಗಿ ಆ ಸ್ಟಿಕ್ಕರಿಂಗ್ ಬಂದಿರೋದು ಇನ್ನೂ ತುಂಬಾ ಕಂಫರ್ಟ್ ಆಯ್ತು. ಸೊ ಇನ್ನೂ ಹೆವಿಯಲ್ಲೇ ಬೇಕು ಅಂತ ಕೇಳ್ತಾರೆ ಇವಾಗಂತೂ ಹುಡುಗಿರ್ ಬಂದು, ನಮ್ಗೆ ಇನ್ನೂ ಹೆವಿ ಕೊಡಿ, ಹೆಂಗಿದ್ರು ಸ್ಟಿಕ್ಕರ್ ಇದೆಯಲ್ಲ ನಾವು ಹಾಕ್ತೀವಿ ಅಂತಾನೆ ಕೇಳ್ತಾರೆ ಮ್ಯಾಮ್ ಇವಾಗ.
ಹಾ ಓಕೆ. ಹೌದಾ? ಹಾ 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 ಓಕೆ. ಇದೆಲ್ಲ ಮುಹೂರ್ತದ್ದಾಯ್ತು.
ಹೌದು ಮ್ಯಾಮ್, ಮುಹೂರ್ತದ್ದು ಮುಹೂರ್ತದಲ್ಲಿ ಇನ್ನೂ ತುಂಬಾ ವೆರೈಟೀಸ್ ಇದೆ, ಇನ್ನೂ ತುಂಬಾ ವೆರೈಟೀಸ್ ಇದೆ.
ನೆಕ್ಸ್ಟ್ ಯಾವ ತರ ಬರುತ್ತೆ? ಇನ್ನ ಇದೆಯಾ? ಹಾ
ಆಮೇಲೆ ರಿಸೆಪ್ಷನ್ ಇದೆ, ವರಪೂಜೆಗೆ ಅಂತ ಹಾಕೊಳ್ಳೋದಕ್ಕೆ ಬೀಡ್ ಸೆಟ್ಸ್ ಎಲ್ಲ ಇದೆ ನಮ್ಮಲ್ಲಿ.
ರಿಸೆಪ್ಷನ್ ಇದೆ. ಹಾ ಓಕೆ.
ಸೊ ತುಂಬಾ ತರ ಕಲೆಕ್ಷನ್ಸ್ ಎಲ್ಲ ಇಲ್ಲೆಲ್ಲ ಇದೆ ಮ್ಯಾಮ್.
ಹಾ ಕುಂದನ್ಸಲ್ಲಿ ಬರುತ್ತೆ.
ಆಮೇಲೆ ಕುಂದನ್ಸ್ ಅಲ್ಲಿ ಬರುತ್ತೆ, ಪೋಲ್ಕಿಸ್ ಅಲ್ಲಿ ಇದೆ ನಮ್ಮಲ್ಲಿ. ಈ ಮಾರ್ವಾಡಿಸ್ ಎಲ್ಲ ಪೋಲ್ಕಿಸೇ ಹಾಕೋತಾರೆ ಕುಂದನ್ಸ್, ಅದು ಇದೆ ಮ್ಯಾಮ್ ನಮ್ಮ ಹತ್ರ ಪೋಲ್ಕಿಸ್ ಅಲ್ಲಿ ಇದಾವೆ.
ಹ್ಮ್ ಅದು ಸಿಗುತ್ತಾ? ಹ್ಮ್ ಇವಾಗ ಮುಹೂರ್ತ ದಿನ ಸ್ವಲ್ಪ ನೋಡೋಣ
ಹಾ ನೋಡಿ,
ಮೇಡಮ್. ಇದಂತೂ ತುಂಬಾ ಚೆನ್ನಾಗಿದೆ. ಯಾವ ತರ ಸೆಟ್ ಇದು? ನಿಮ್ ಎಂಟೈರ್ ಶಾಪ್ ಎದ್ದು ಕಾಣ್ತಿದೆ ಇದು.
ಹೌದು ಮ್ಯಾಮ್.
ಹಾ
ಇದು ನೋಡಿ ತುಂಬಾ ಬ್ರಾಡಲ್ ಬಂದಿದೆ with green dark beads.
ಹಾ Okay Okay.
ಆಮೇಲೆ ಇದು antique gold, Antique finishing ಅಲ್ಲಿ ಇದು ಲಕ್ಷ್ಮಿಯಿಂದ ಮಾಡಿರುವಂತದ್ದು. ಆಮೇಲೆ ವಿಕ್ಟೋರಿಯನ್ ಸ್ಟೋನ್ಸ್ ಅಲ್ಲಿ ಜರ್ಕಾನ್ ಕಲರ್, ಜರ್ಕಾನ್ ಸ್ಟೋನ್ಸ್ ಅಲ್ಲಿ ಮಾಡಿರುವಂತ ಸೆಟ್ ಇದು.
ಹ್ಮ್ ಹ್ಮ್ ಹಾ ಹಾ ತುಂಬಾ ಚೆನ್ನಾಗಿದೆ.
ಸಿಕ್ಕಾಪಟ್ಟೆ ಫುಲ್ ಇದು ಬ್ರಾಡ್ ಆಗಿ ತುಂಬಾ ಚೆನ್ನಾಗಿ ಕಾಣುತ್ತೆ.
ಹ್ಮ್ ತುಂಬಾ ಚೆನ್ನಾಗಿದೆ, ಹೌದು.
ಬ್ರೈಡ್ ಹಾಕಿದ್ರೆ ಫುಲ್ ರಿಚ್ ಲುಕ್ ಆಗಿ ಕಾಣುತ್ತೆ ಮ್ಯಾಮ್ ಇದು.
ಹ್ಮ್ ಹುಡುಗಿ ಚೆನ್ನಾಗಿಲ್ಲ ಅಂದ್ರೂ ಇದರಿಂದ ಲುಕ್ ವೈಸ್ ಚೆನ್ನಾಗಿ ಕಾಣ್ತಾರಲ್ಲ ಮೋಸ್ಟ್ಲಿ.
ಯಾ ಯಾ ಹೈಲೈಟ್ ಬಂದ್ಬಿಡ್ತಾರೆ. ಮೇಕಪ್ ಜ್ಯುವೆಲ್ರಿಯಿಂದಾನೇ ಇವತ್ತು ಹುಡುಗಿಗೆನೆ ಬ್ಯೂಟಿ.
ಹಾ ಹಾ ಬ್ಯೂಟಿ, ಹೌದು, ತುಂಬಾ ಚೆನ್ನಾಗಿದೆ.
ಇದಕ್ಕೂ ಅಷ್ಟೇ ಜುಮ್ಕಾ ಬರುತ್ತೆ.
ಓಕೆ.
ಸೊ ನಾವು ಬ್ರೈಡ್ಗೆ ಅಂತ ಕೊಡುವಾಗ ಇದಕ್ಕೆ ಮ್ಯಾಚಿಂಗ್ ಆಗಿ ಆಸ್ ಯೂಶುವಲ್ ಆಗಿ ಡಾಬು, ಬೈತಲೆ, ಮಾಟಿ, ಜುಮ್ಕಾ ಎಲ್ಲ ಸಿಗುತ್ತೆ.
ಹ್ಮ್ ಓಕೆ. ಹ್ಮ್ ತುಂಬಾ ಗ್ರ್ಯಾಂಡ್ ಫೈದಾ ಇದೆ ಇದು.
ಹೌದು ಮ್ಯಾಮ್.
ಮೇಡಮ್, ಎಷ್ಟಾಗುತ್ತೆ ಮೇಡಮ್ ರೆಂಟ್ ಇದು?
ಮ್ಯಾಮ್ ಈ ಸೆಟ್ ಬಂದು ನಿಮಗೆ four thousand rupees ಆಗುತ್ತೆ.
four thousand ಆಗುತ್ತೆ ಮೇಡಮ್.
ಹೌದು ಮ್ಯಾಮ್.
ಪಕ್ಕದ್ದು?
ಮ್ಯಾಮ್ ಪಕ್ಕದ್ದು ಇದು ಒಂದು, ಇದು ಮುಹೂರ್ತಕ್ಕೆ ತುಂಬಾ ಚೆನ್ನಾಗಿರುತ್ತೆ ಈ ಸೆಟ್.
ಹ್ಮ್ ಇದು three piece set, two piece ಬರುತ್ತಾ?
ಇದು ತ್ರೀ ಏನಕ್ಕೆ ಹಾಕಿದೀನಿ ಅಂದ್ರೆ ಕೆಲವರು ಈ ತರ ಟೂ ಹಾಕೋತಾರೆ, ಇಲ್ಲ ಕೆಲವರು ಚೋಕರೇ ಬೇಕು ಅಂತ ಬರ್ತಾರೆ, ಅಂತವ್ರಿಗೆ ಚೋಕರ್ ಮಾಡ್ತೀವಿ.
ಹಾ ಓಕೆ. ಚೋಕರ್. ಹ್ಮ್ ಓಕೆ. ಹಾ
ಸೊ ಎನಿ ಟೂ ಪೀಸ್ ಅವ್ರು ಚಾಯ್ಸ್ ಮಾಡ್ತಾರೆ.
ಓಕೆ.
ಇದಕ್ಕೂ ಅಷ್ಟೇ ಮ್ಯಾಮ್, ಇದಕ್ಕೆ ಹ್ಯಾಂಗಿಂಗ್ಸ್ ಬಂದಿರೋದು.
ಹ್ಮ್ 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 ನೋಡಿ, ಎಷ್ಟು ಚೆನ್ನಾಗಿ ಇದನ್ನ ಮಾಡಿದಾರಲ್ಲ ಇದೆಲ್ಲ.
ಕೆಲವರು ಜುಮ್ಕಾ ಬೇಕು ಅಂದ್ರೆ ಜುಮ್ಕಾನು ಮಾಡ್ಕೊಡ್ತೀವಿ. ಯಾ ಮ್ಯಾಮ್, ಇದು ಲಕ್ಷ್ಮಿ ಬಂದು ನಾಗರ ಹೆಡೆ ತರ ಬಂದಿದೆ.
ಹ್ಮ್ ನಾಗರಹೆಡೆ, ಹೌದು.
ಈ ಜ್ಯುವೆಲ್ರಿ ಹಾಕೊಂಡ್ರೆ ಅಷ್ಟು ಚೆನ್ನಾಗಿ ಫೋಟೋಸ್ ಅಲ್ಲಿ ಬರುತ್ತೆ.
ಹೌದು, ತುಂಬಾ ಚೆನ್ನಾಗಿದೆ.
ನನ್ ರಿವ್ಯೂನು ಯಾ ಯಾ ರಿವ್ಯೂನು ಚೆನ್ನಾಗಿ ಬಂದಿದೆ ಕಸ್ಟಮರ್ಸ್ ಇಂದ.
ಇದೆಲ್ಲ ಫೋಟೋಶೂಟ್ಗೆ ತುಂಬಾ ಚೆನ್ನಾಗಿ ಬರುತ್ತೆ. ಹಾ ಹಾ ಓಕೆ
ತುಂಬಾ ಚೆನ್ನಾಗಿ ಕಾಣುತ್ತೆ ಇದು. ಇವನ್ ಲೈಟ್ ಕಲರ್ ಸ್ಯಾರಿಗೂ ಹೋಗುತ್ತೆ, ಡಾರ್ಕ್ ಕಲರ್ಗೂ ಹೋಗುತ್ತೆ, ವೈಟ್ ಸ್ಯಾರೀಸ್ಗಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ ಇದು.
ಹಾ ಇದು ರೆಂಟಿಗೆ ತಗೊಂಡ್ರೆ ಎಷ್ಟಾಗುತ್ತೆ ಮೇಡಮ್ ಪ್ರೈಸ್?
ಮ್ಯಾಮ್, ಇದು ಫುಲ್ ಸೆಟ್ ಬಂದು ರೆಂಟಿಗೆ three thousand eight hundred rupees ಆಗುತ್ತೆ.
Okay ಹ್ಮ್ madam, ಪಕ್ಕದ ಯಾವ ತರ ಸೆಟ್? ಅದು ಕೂಡ ಆ, ತುಂಬಾ ಎಲಿಗೆಂಟ್ ಆಗಿದೆ, ಎಲಿಗೆಂಟ್ ಲುಕ್ ಇದೆ.
ಇದು ಟೆಂಪಲ್ ಜ್ಯುವೆಲ್ರಿ ಅಂತ ಹೇಳ್ತೀವಿ ಮ್ಯಾಮ್. ಟೆಂಪಲ್ ಜ್ಯುವೆಲ್ರಿ ಇದು ನೋಡಿ ಎಲ್ಲ.
ಹ್ಮ್
ಇದು ನಲ್ಲಿಕಾಯಿ ಗುಂಡು ಅಂತ ಹೇಳ್ತಾರೆ.
ನಲ್ಲಿಕಾಯಿ ಗುಂಡು. ಓಕೆ.
ಯಾ, ಈ ತರ ಗುಂಡಿಂದು ಸಹ ಹಾರ ಬರುತ್ತೆ. ಇದು ಅಷ್ಟೇ ಸಿಂಗಲ್ ಪೀಸ್ ಆಗು ಹಾಕೋಬಹುದು, ಡಬಲ್ ಆಗಿ ಹಾಕೋಬಹುದು.
ಹ್ಮ್ ಹ್ಮ್
ಚೋಕರ್ ಬೇಕಂದ್ರೆ ಚೋಕರ್ ಜಾಯಿನ್ ಮಾಡ್ಕೋಬಹುದು.
ಚೋಕರ್ ಹಾಕೋಬಹುದು.
ಇದಕ್ಕೆ ಜುಮ್ಕಾನು ಇದೆ. ಇದಕ್ಕೂ ಮಾಟಿ ಡಾಬು ಪ್ರತಿ ಒಂದು ಎಲ್ಲ ಸೆಟ್ ಮಾಡಿ ಕೊಡ್ತೀನಿ ಮ್ಯಾಮ್.
ಓಕೆ,
ಇದು ತುಂಬಾ ಮುಹೂರ್ತಕ್ಕೆ ತುಂಬಾ ಚೆನ್ನಾಗಿರುತ್ತೆ, ವರಪೂಜೆಗೂ ಚೆನ್ನಾಗಿರುತ್ತೆ ಮ್ಯಾಮ್ ಇದು ಸೆಟ್.
ಚೆನ್ನಾಗಿರುತ್ತೆ. ಹ್ಮ್ ಇವನ್ ಎಂಗೇಜ್ಮೆಂಟ್ಗೂ ಕೂಡ ಪ್ರಿಫರ್ ಮಾಡ್ಬೋದಲ್ಲ?
ಯಾ, ಮಾಡ್ಕೋಬಹುದು. ಅದೇ ಹೇಳಿದ್ನಲ್ಲ ma'am, depends upon the sari.
hmm ಹಾ
ಅವ್ರ ಸ್ಯಾರಿ ಹೆಂಗಿರುತ್ತೋ ಅದ್ರ ಪ್ರಕಾರ ನಾನು ಜ್ಯುವೆಲ್ರಿನ ತೋರಿಸ್ತಾ ಹೋಗ್ತೀನಿ ನಾನು.
ಓಕೆ ಮೇಡಮ್, ಇದು ರೆಂಟ್ಗೆ ಎಷ್ಟಾಗುತ್ತೆ?
ಮ್ಯಾಮ್, ಇದು ಬಂದು ಫುಲ್ ಸೆಟ್ ನಿಮಗೆ ರೆಂಟ್ಗೆ three thousand two hundred rupees ಆಗುತ್ತೆ.
ಇವಾಗ ತ್ರೀ ತೌಸಂಡ್ ಟೂ ಹಂಡ್ರೆಡ್ ಅಂತ ಹೇಳಿದ್ರಲ್ವಾ, ಯಾವ ತರ ಪೇ ಮಾಡ್ಬೇಕು madam?
ಹೌದು ma'am, ಇದು ನೋಡಿ ಇವಾಗ three thousand two hundred rupees.
First three thousand two hundred ಕೊಡ್ಬೇಕಾ? Okay
ಇದು ಹಾಫ್ ಅಮೌಂಟ್ ನಾನು ವೈಲ್ ಬುಕಿಂಗ್ ತಗೊಂಡ್ಬಿಡ್ತೀನಿ.
ಓಕೆ
ರಿಮೈನಿಂಗ್ ಹಾಫ್ ಅಮೌಂಟ್ ಅವರು ಕಲೆಕ್ಟ್ ಮಾಡ್ತಾರಲ್ಲ ಜ್ಯುವೆಲ್ರಿ, ಆವಾಗ remaining balance amount plus deposit amount ಅಂತ ತಗೋತೀವಿ.
ಹಾ ಹಾ ಓಕೆ.
ಏನಕ್ಕೆ ಡಿಪಾಸಿಟ್ ಅನ್ನು ತಗೋತೀವಿ ಅಂದ್ರೆ, ಇನ್ ಕೇಸ್ ಏನಾದ್ರೂ ಡ್ಯಾಮೇಜ್ ಆದ್ರೆ ಹ್ಮ್ ಮೇಡಮ್ ಒಂದು ಅಪ್ರಾಕ್ಸಿಮೇಟ್ ಒಂದು five thousand rupees deposit ತಗೋತೀವಿ.
ಎಷ್ಟು ತಗೊಳ್ತೀರಾ ಮೇಡಮ್ ಇವಾಗ? ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ತಗೊಂಡ್ರೆ ಎಷ್ಟು ಡೆಪಾಸಿಟ್ ಮಾಡ್ಬೇಕಾಗತ್ತೆ? five thousand ಮಾಡ್ಬೇಕಾಗತ್ತೆ. ಓಕೆ
ಆ ಡಿಪಾಸಿಟ್ ಬಂದು ಅವ್ರು ಏನಾದ್ರು ಡ್ಯಾಮೇಜ್ ಏನಾದ್ರು ಮಾಡಿದ್ರೆ ಅದರಲ್ಲಿ ನಾವು ಹಿಡ್ಕೊಂಡು ಕೊಡ್ತೀವಿ ನಾವು.
ಹ್ಮ್ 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 ಓಕೆ
ಅವರು ಬರಕ್ ಆಗಿಲ್ಲ ಅಂದ್ರೆ ಪೋರ್ಟರ್ ಮುಖಾಂತರನು ತಗೋಬಹುದು.
ಹ್ಮ್
ಪೋರ್ಟರ್ದು ಬಂದು ಕಲೆಕ್ಟ್ ಆಗೋ ಬಿಫೋರ್ ನನಗೆ ಅಮೌಂಟ್ ನ ಟ್ರಾನ್ಸ್ಫರ್ ಮಾಡಬೇಕು ಮ್ಯಾಮ್ ನನಗೆ.
ಓಕೆ ಮೇಡಮ್, ಆ ಪಕ್ಕದ್ದು ತುಂಬಾ ಚೆನ್ನಾಗಿದೆ, ಅದ್ಯಾವ ತರ? ಇದು ತುಂಬಾ ಚೆನ್ನಾಗಿದೆ, ಯಾವ ತರ ಸೆಟ್ ಇದು?
ಮ್ಯಾಮ್, ಇದು ಅಷ್ಟೇ ಮುಹೂರ್ತಕ್ಕೆ ಹಾಕುವಂತ ಸೆಟ್ ಮ್ಯಾಮ್.
ಮುಹೂರ್ತಕ್ಕೆ. ಓಕೆ.
ಇದು ನೋಡಿ, ಇದು ಬ್ರಾಡ್ ಬರುತ್ತೆ. ಇದು ಕೆಳಗೆ ಕೆಲವರು ಬ್ರಾಡ್ ಆಗಿ ಬರಬೇಕು ಅಂತ ಕೇಳ್ತಾರೆ.
ಹ್ಮ್ ಹ್ಮ್ ಹೌದು.
ಒಳ್ಳೆ ಪರ್ಸನಾಲಿಟಿ ಇರೋರಿಗೆ ಇದೆಲ್ಲ ಚೆನ್ನಾಗಿ ಮ್ಯಾಚ್ ಆಗುತ್ತೆ.
ಹ್ಮ್ ಹ್ಮ್ ಹೌದು ಹೌದು.
ಸಣ್ಣ ಇರೋರು ಬೇರೆ ತರನೇ ಕೇಳ್ತಾರೆ. ಸೊ ಅದನ್ನೆಲ್ಲ ನೋಡಿ ನಾವು ಸೆಟ್ಸ್ ನ ಡಿಫ್ರೆಂಟ್ ಡಿಫ್ರೆಂಟ್ ಪೀಸಸ್ ನ ಅವ್ರಿಗೆ ಮ್ಯಾಚ್ ಆಗುವಂಗೆ ನಾವು ಇದನ್ನ ಕೊಡ್ತೀವಿ ಮ್ಯಾಮ್.
ಹಾ ಓಕೆ.
ನಾವು
ಇದಕ್ಕೆ ರೆಂಟ್ ಎಷ್ಟು ಹೇಳಿದ್ರಿ? ತ್ರೀ ತೌಸಂಡ್ ಮೇಡಮ್, ಅದು ಫಿಕ್ಸ್ಡ್ ಅಮೌಂಟಾ?
ಫೈವ್ ಹಂಡ್ರೆಡ್ ಆಗುತ್ತೆ ಮ್ಯಾಮ್.
ಇವಾಗ ಡಿಸ್ಕೌಂಟ್ಸ್ ಏನಿಲ್ವಾ ಅದಕ್ಕೆ?
ಮ್ಯಾಮ್, ಆಕ್ಚುಲಿ ನಾನು ತುಂಬಾ ರೀಸನಬಲ್ ಅಲ್ಲೇ ಇಟ್ಟಿದ್ದೀನಿ.
ಹಾ ಹಾ
ಇನ್ ಕೇಸ್ ಏನಾದ್ರೂ ಫ್ಯಾಮಿಲಿಯಲ್ಲಿ ಒಂದು ಮೂರ್ನಾಲ್ಕು ಸೆಟ್ಸ್ ಬುಕ್ ಮಾಡಿದ್ರು ಅನ್ಕೊಳ್ಳಿ, ಆಗ ನಾನು ಸ್ವಲ್ಪ ಡಿಸ್ಕೌಂಟ್ ಮಾಡಿ ಕೊಡ್ತೀನಿ.
ಮೂರ್ನಾಲ್ಕು ಸೆಟ್. ಓಕೆ, ಮಾಡ್ಕೊಡ್ತೀರಾ?
ನಾನು ಖಂಡಿತವಾಗ್ಲೂ ಮಾಡ್ಕೊಡ್ತೀನಿ ಮ್ಯಾಮ್.
ಎಷ್ಟು ಪರ್ಸೆಂಟ್ವರೆಗೂ ಮಾಡ್ಕೊಡ್ತೀರಾ?
ಒಂದು ಟೆನ್ ಪರ್ಸೆಂಟ್ ತನಕ ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ
ಟೆನ್ ಪರ್ಸೆಂಟ್ವರೆಗೂ ಮಾಡ್ಕೊಡ್ತೀರಾ? ಇವಾಗ ನಮ್ಮ ಚಾನಲ್ ನೋಡ್ಕೊಂಡು ಬರೋರಿಗೆ ಏನಾದ್ರು ಎಕ್ಸ್ಟ್ರಾ ಡಿಸ್ಕೌಂಟ್ಸ್ ಏನಾದ್ರು ಕೊಡ್ತೀರಾ?
ನಿಮ್ಮ ಚಾನಲಿಂದ ಬರೋರ್ಗು ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಅಲರ್ಟ್ ಮಾಡ್ತೀನಿ ಮ್ಯಾಮ್ ನಾನು.
ಓಕೆ ಹಾ
ಆ ಥರ ನಿಮ್ಮ ಚಾನಲಿಂದ ಯಾರು ನಿಮ್ಮ ಚಾನಲ್ ಹೆಸರು ಹೇಳ್ಕೊಂಡ್ ಬರ್ತಾರೋ, ಸೊ ಆನ್ the spot ಅಲ್ಲಿ ಅವ್ರಿಗೂ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ನಾನು ಮಾಡ್ಕೊಡ್ತೀನಿ ನಾನು.
ಹ್ಮ್ ಟೆನ್ ಪರ್ಸೆಂಟ್ ಮಾಡ್ಕೊಡ್ತೀರಾ? ಓಕೆ,
ಆಮೇಲೆ ಸುಮಾರು ಸೆಟ್ಸ್ ಬುಕಿಂಗ್ ಮಾಡಿದಾಗ ನಾನು ಅದನ್ನ ನೋಡ್ಕೊಂಡು ಪ್ರೈಸಸ್ ನ ಕಡಿಮೆ ಮಾಡ್ತೀನಿ, ನಾನು ಕಡಿಮೆ ಮಾಡ್ಕೊಡ್ತೀನಿ.
ಕಡಿಮೆ ಮಾಡ್ಕೊಡ್ತೀರಾ? ಓಕೆ
ಇಷ್ಟೇ ಅಂತ ನಾನು ಕನ್ಫರ್ಮ್ ಆಗಿ ಮಾಡೋದಿಲ್ಲ. ಅವಾಗ ಅವ್ರು ತುಂಬಾ ತಗೊಂಡಾಗ ಫ್ಯಾಮಿಲಿ ಕಂಪ್ಲೀಟ್ ಇಲ್ಲೇ ತಗೊಂಡಿದ್ದಾರೆ ಅಂದಾಗ ನಾನು ಸ್ವಲ್ಪ ಕಡಿಮೆ ಮಾಡ್ಕೊಡ್ತೀನಿ ನಾನು.
ಹಾ ಓಕೆ ಮೇಡಮ್, ಪಕ್ಕದ ಕೂಡ ತುಂಬಾ ಚೆನ್ನಾಗಿದೆ, ಅದ್ಯಾವ ಥರ?
ಮ್ಯಾಮ್, ಇದನ್ನು ಗೋಲ್ಡ್.
ಅಲ್ಟಿಮೇಟ್ ಆಗಿದೆ ಇದು ಕೂಡ, ಫುಲ್ಲು ಗೋಲ್ಡ್ ಇದೆ.
ಯಾ ಮ್ಯಾಮ್, ಇದು ಗೋಲ್ಡ್ ಆಂಟಿಕ್ ಜ್ಯುವೆಲ್ರಿನೇ ಮ್ಯಾಮ್ ಇದೆಲ್ಲ.
ಹ್ಮ್ ಹ್ಮ್
ಇದು ಅಷ್ಟೇ ಮುಹೂರ್ತಕ್ಕೆ, ಇವನ್ ಎಂಗೇಜ್ಮೆಂಟ್ಗೆ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ.
ಹಾ
ಹೇಳಿದ್ನಲ್ಲ, depends upon the sari.
ಹಾ
Sari ತುಂಬಾ ಹೆವಿ ಇದ್ರೆ ಈ ತರದ್ ಮಾಡ್ಕೊಡ್ತೀನಿ.
ಆಲ್ಮೋಸ್ಟ್ ಇದೆಲ್ಲ ಲಕ್ಷ್ಮಿನೇ ಬರುತ್ತಲ್ಲ ಎಲ್ಲದರಲ್ಲೂ?
ಹೌದು ಮ್ಯಾಮ್, ಎಲ್ಲಾದ್ರಲ್ಲೂ ಲಕ್ಷ್ಮಿನೇ ಬಿಟ್ಟಿದ್ದಾರೆ.
ಲಕ್ಷ್ಮಿ ಇಲ್ಲಾಂದ್ರೆ ಪಿಕಾಕ್.
ಹೆಣ್ಮಕ್ಳು ಲಕ್ಷ್ಮಿನೇ ಅಲ್ಲ ಮ್ಯಾಮ್, ಎಲ್ಲ ಲಕ್ಷ್ಮಿನೇ ಬಿಟ್ಟಿದ್ದಾರೆ.
ಲಕ್ಷ್ಮಿ ಪಿಕಾಕ್ ಅಥವಾ ಇದು ಆನೆ, ಆನೆ ಎಲ್ಲ ಬರಲ್ಲ, ಕಂಬಿಡಲ್ಲ.
ಆನೆ ಬಿಡೋದಿಲ್ಲ ತುಂಬಾದ್ರಲ್ಲಿ, ಯಾವ್ದೋ ಕೆಲವೊಂದು ಪೀಸಸ್ ಅಲ್ಲಿ ಮಾಡ್ತಾರೆ.
ಹಾ ಗಂಡ ಬೇರುಂಡ ಜಾಸ್ತಿ.
ಹಾ, ರಂಡ ಬೇರುಂಡ ಮಾಡ್ತಾರೆ.
ಹಾ
ಆಮೇಲೆ ನಮ್ಮಲ್ಲಿ ಇದಕ್ಕೆಲ್ಲ ಜಡೆಗಳು ಅವೈಲೇಬಲ್ ಇದೆ ಮ್ಯಾಮ್.
ಹ್ಮ್ ಜಡೆಗಳು ಸಿಗತ್ತಾ?
ಯಾ ಯಾ ಜಡೆ ಇರುತ್ತೆ.
ಹಾ ಹ್ಮ್
ಅವ್ರಿಗೆ ಯಾವ್ದು ಬೇಕಂದ್ರೆ ಆ ಜಡನ ಅವ್ರು ಚೂಸ್ ಮಾಡ್ಕೋಬಹುದು ಮ್ಯಾಮ್.
ಅದು ಮ್ಯಾಚಿಂಗ್ ಸಿಗುತ್ತಾ ಅಥವಾ ಬೇರೆ ಪ್ಲೈನ್ ಅಲ್ಲಿ ಸಿಗುತ್ತೆ.
ಅದು ಇದಕ್ಕೆ ಅಂತ ಮ್ಯಾಚ್ ಅಂತ ಬಂದಿರಲ್ಲ, ನಾನು ಇದಕ್ಕೆ ಸೂಟ್ ಆಗೋಂಗೆ ತಂದಿಟ್ಕೊಂಡಿದ್ದೀನಿ.
ಹಾ, ತಂದಿಡ್ತೀರಾ? ಓಕೆ
ಸೊ ಅವ್ರಿಗೆ ಬೇಕಂದ್ರೆ ಅದನ್ನ ಚೂಸ್ ಮಾಡ್ಕೋಬಹುದು ಜಡೆಗಳನ್ನೆಲ್ಲ.
ಓಕೆ ಓಕೆ ಹ್ಮ್ ಓಕೆ. ಪಕ್ಕದ್ದು ಮೇಡಮ್ ಅದು ಚೆನ್ನಾಗಿದೆ.
ಪಕ್ಕದ್ದು ಮ್ಯಾಮ್ ಇದು ಒಂಥರ ನೋಡಿ, ಯಾ ಸಿಂಪಲ್ ಆಗಿ ಒಂಥರ ಹೆವಿಯಾಗಿ ಗ್ರ್ಯಾಂಡ್ ಆಗು ಚೆನ್ನಾಗಿ ಕಾಣುತ್ತೆ ಇದು ಒಂಥರ.
ಹಾ, ತುಂಬಾ ಸಿಂಪಲ್ ಆಗಿದೆ, ಎಲಿಗೆಂಟ್ ಲುಕ್ ಇದೆ. ಹೌದು, ಇದೆಲ್ಲ ಹಾ ಹೌದು
ಸೊ ಇದು ಸೆಮಿ ಬ್ರೈಡ್ಸ್ ತರಾನು ಹಾಕೋಬಹುದು, ಅಥವಾ ಬ್ರೈಡಲ್ಲೇ ಕೆಲವರು ಸಿಂಪಲ್ ಆಗಿ ಬೇಕು ಅಂತ ಬರ್ತಾರೆ.
ಹೌದು, ಇದೆಲ್ಲ ಗೋಲ್ಡ್ ಫಿನಿಶಿಂಗ್ ಲುಕ್ ಅಲ್ಲಿ ಇದೆ, ಆಂಟಿಕ್ ಇಲ್ಲ, ಗೋಲ್ಡ್ ಫಿನಿಶಿಂಗ್ ಅಲ್ಲಿ ಇದೆ.
ಯಾ ಯಾ ಹೌದು ಮ್ಯಾಮ್, ಯಾ ಮ್ಯಾಮ್, ಯಾ ಆ ಥರ ಇದು ಸಿಂಪಲ್.
ಓಕೆ,
ನಿಮಗೆ ಚೋಕರ್ ಅಷ್ಟೇ ಇದೇ ಬೇಕು ಅನ್ನೋದಿಲ್ಲ, ನಿಮಗೆ ಬೇರೆ ಯಾವ್ದಾದ್ರು ಚೋಕರ್ ಇಷ್ಟ ಆದ್ರೆ ನೀವು ಅದನ್ನು ಚೂಸ್ ಮಾಡ್ಕೊಂಡು ತಗೋಬಹುದು ಮ್ಯಾಮ್.
ಚೋಕರ್ ಹಾಕು. ಓಕೆ
ಮ್ಯಾಮ್ ಇಷ್ಟೊತ್ತು ನಾನು ನಿಮಗೆ ಗೋಲ್ಡ್ ಅಲ್ಲಿ ತೋರಿಸಿದೆ.
ಓಕೆ
ಗೋಲ್ಡ್ ಅಲ್ಲಿ ಇನ್ನ ಸಿಂಪಲ್ ಸೆಟ್ಸ್ ಕೂಡ ಇದೆ ನನ್ನಲ್ಲಿ. ನಾನು ಇಲ್ಲಿವರೆಗೂ ನಿಮಗೆ ಕಾಸ್ಟ್ಲಿದು ಆಮೇಲೆ ಸ್ವಲ್ಪ ಗ್ರ್ಯಾಂಡ್ ಡಿಸೈನ್ಸ್ ನಾನು ತೋರಿಸ್ಕೊಟ್ಟಿದ್ದೀನಿ ನಿಮಗೆ.
ಹ್ಮ್ ಓಕೆ
ಸಿಂಪಲ್ ಕೆಲವರು ಇವಾಗ ನನಗೆ ಟೂ ತೌಸಂಡ್ ಅಲ್ಲಿ ಸೆಟ್ಸ್ ಬೇಕು ಅಂತ ಬರ್ತಾರೆ, ಅವ್ರಿಗೆ ಬೇರೆ ಮಾಡೋಕ್ಕಾಗಲ್ಲ ಅಂತವ್ರಿಗೆ ನಾನು ಆ ಥರದ್ದೇ ಟೂ ತೌಸಂಡ್ ವರ್ತ್ ಅಂತ ಜ್ಯುವೆಲ್ರಿನೇ ನಾನು ಇಟ್ಟಿದ್ದೀನಿ ಮ್ಯಾಮ್ ಅದನ್ನು.
ಹಾ ಹಾ ಓಕೆ ಓಕೆ ಹ್ಮ್
ಸೊ ಆ ಥರದ್ದು ಸಿಗುತ್ತೆ ನನ್ನಲ್ಲಿ. ಇನ್ನು ಸಿಂಪಲ್ ಸಿಂಪಲ್ ಸೆಟ್ಸು, ಆಮೇಲೆ ಟೂ ಪೀಸು, ಸಿಂಗಲ್ ಪೀಸು ಈ ತರನು ಎಲ್ಲ ಅವೈಲೇಬಲ್ ಇದೆ. ಆಮೇಲೆ ಇದೊಂಥರ bead set.
Bead set.
So ಇದು ಬೀಡ್ಸ್ ಬಂದು ನಿಮಗೆ ಈ ವರಪೂಜೆಗೆ, ಆಮೇಲೆ ರಿಸೆಪ್ಷನ್ ಅಲ್ಲಿ ಕೆಲವೊಬ್ರು ತುಂಬಾ ಸಿಂಪಲ್ಲೇ ಬೇಕು ನಮ್ಗೆ, ಬೀಡ್ಸ್ ಅಲ್ಲೇ ಬೇಕು ಅಂತ ಬರೋರು ಕೂಡ ಇದನ್ನ ಹಾಕೋಬಹುದು.
ಹ್ಮ್ ಹಾ ಓಕೆ,
ಸೊ ಈ ಬೀಡ್ಸು ಕೆಲವೊಂದು ಮುಹೂರ್ತಕ್ಕೂ ಮ್ಯಾಚ್ ಆಗತ್ತೆ ಆಗತ್ತೆ ನಿಮ್ಗೆ. ಸೊ ಯಾವ ತರ ಬೇಕಾದ್ರೂ ಇದು ನೀವು ತಗೊಂಡು ಚೂಸ್ ಮಾಡ್ಕೊಂಡು ಹಾಕೋಬಹುದು.
ಕಲರ್ ತುಂಬಾ ಚೆನ್ನಾಗಿದೆ.
ಇದೆಲ್ಲ ಗೃಹ ಪ್ರವೇಶಕ್ಕೂ ಚೆನ್ನಾಗಿರುತ್ತೆ.
ಹೌದು ಮೇಡಮ್, ಇದೇನ್ ಪ್ರೈಸ್ ಆಗುತ್ತೆ ರೆಂಟಿಗೆ?
ಇದೆಲ್ಲ ನೋಡಿ ಮ್ಯಾಮ್, ಇದು ಬಂದು ನಿಮ್ಗೆ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ ನೋಡಿ. ಇದು ಆಕ್ಚುಲಿ ಇದು ಇದು ಒಂದೇ ಪೀಸೇ ಬರೋದು ಆಯ್ತಾ.
ಹೌದು. ಹ್ಮ್ ಹಾ ಓಕೆ, ನೀವೆರಡು ಎಲ್ಲ ಸೇರಿ ಹೇಳ್ತಿದ್ದೀರಲ್ವಾ?
ನಾನು ಇದಕ್ಕೆ ಚೂಸ್ ಮಾಡಿ ಈ ತರ ಹಾಕಿದ್ದೀನಿ, ಚೆನ್ನಾಗಿ ಕಾಣತ್ತೆ, ಚೆನ್ನಾಗಿರುತ್ತೆ ಅಂತ. ಯಾ ಇದು ಎರಡು ಸೇರಿ ನಾನು ತ್ರೀ ಅಂಡ್ ಹಾಫ್ ತೌಸಂಡ್ ಹೇಳ್ತಾ ಇದ್ದೀನಿ, ವಿತ್ ಜುಮ್ಕಾಸು ಬರುತ್ತೆ ನಿಮಗೆ.
ಹಾ ಓಕೆ. ಹಾ, ಜುಮ್ಕಾಸ್ ಇದೆಲ್ಲ ಏನ್ ತರ ತುಂಬಾ ಚೆನ್ನಾಗಲ್ಲ ಡಿಸೈನ್ಸ್ ಎಲ್ಲ, ಜೇಡ.
ಇದಕ್ಕೆ ಯಾವುದು ಮ್ಯಾಮ್? ಇದೆಲ್ಲ ಜೇಡ ಮ್ಯಾಮ್. ಇದೆಲ್ಲ ಇದು ನೋಡಿ, ಜೇಡದಲ್ಲೂ ನೋಡಿ ಎಷ್ಟು ಒರಿಜಿನಲ್ ಜೇಡ ಇದೆ ಮ್ಯಾಮ್.
ಹ್ಮ್ ಒರಿಜಿನಲ್ ಇದೆಲ್ಲ? ಹಾ
ಯಾವುದು ಇದು ಯಾವ್ದು ನಿಮ್ಗೆ ಪ್ಲಾಸ್ಟಿಕ್ ಬೀಡ್ ಅಲ್ಲ, it's Real ಎಲ್ಲಾನು, ರಿಯಲ್ ಕೋರಲ್ಸು, ರಿಯಲ್ ಬೀಡ್ಸು, ಆಮೇಲೆ ರಿಯಲ್ ಜಡಾವು ಇದೆಲ್ಲಾನು, ಕುಂದನ್ಸು ಎಲ್ಲಾನು.
ಹಾ okay. ಹ್ಮ್ ಹ್ಮ್ ಹಾ ಓಕೆ, ತುಂಬಾ ಚೆನ್ನಾಗಿದೆ.
ಯಾವುದು ಫೈಬರ್ದಂತೂ ನಮ್ದು ಯಾವುದು ಅಲ್ಲ ಮ್ಯಾಮ್.
ಹ್ಮ್
ಫೈಬರ್ದು ಬರೋದು ನಮ್ಗೆ ಕಡಿಮೆಗೂ ಬರುತ್ತೆ, ಅದು ನೋಡಿದ ತಕ್ಷಣ ಆರ್ಟಿಫಿಷಿಯಲ್ ಫೀಲು ಕಾಣುತ್ತೆ.
ಹಾ, ಇಲ್ಲ, ಇಷ್ಟೊತ್ತು ನೀವು ತೋರಿಸಿದ ಯಾವ್ದು ಆರ್ಟಿಫಿಷಿಯಲ್ ಅನ್ನಿಸ್ತಿಲ್ಲ ನಂಗೆ, ಎಲ್ಲಾನು ಒರಿಜಿನಲ್ ತರ ಕಾಣಿಸ್ತಿದೆ.
ಇದ್ರಲ್ಲಿ ನೋಡಿ ಎಷ್ಟು ಗ್ರ್ಯಾಂಡ್ ಆಗಿ ಎಷ್ಟು ಇಲ್ಲ ಮ್ಯಾಮ್, ಯಾವುದು ನಾನು ಆ ಥರದ್ದು ಇಟ್ಟೇ ಇಲ್ಲ ಮ್ಯಾಮ್. ನಾನು ಅದು ಕೆಲವರು ಕಡಿಮೆದು ಇಡ್ತಾರೆ ಮ್ಯಾಮ್, ನನ್ಗೆ ಇಷ್ಟ ಇಲ್ಲ.
ಹಾ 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 ಹೌದು ಹೌದು
ನನ್ಗೆ ಒರಿಜಿನಲ್ ಆಗಿ ನೀಟಾಗಿ ಕಾಣ್ಬೇಕು. ಜ್ಯುವೆಲ್ರಿ ಹಾಕೊಂಡ್ಮೇಲೆ ಈಗಂತೂ ಫೋಟೋಶೂಟ್ ಮಾಡೋದೆಲ್ಲ ಲೇಟೆಸ್ಟ್ ಅಲ್ವಾ ಎಲ್ಲಾರು.
ಹೌದು.
ಸೊ ರಿಯಲ್ ಆಗಿ ಚೆನ್ನಾಗಿ ಕಾಣ್ಬೇಕು ಅಂತ ಹೇಳ್ಬಿಟ್ಟು ನಾನು ಇದನ್ನೇ ಪ್ರಿಫರ್ ಮಾಡಿದೀನಿ ಮ್ಯಾಮ್ ಎಲ್ಲಾನು.
ಹ್ಮ್ ಓಕೆ, ಇದು ಚೆನ್ನಾಗಿ, ಇದು ಪಕ್ಕದ್ದು.
ಇದು ಅಷ್ಟೇ ನೋಡಿ ಮ್ಯಾಮ್, ಇದು ಬೀಡ್ಸ್, ಇದು ಅಷ್ಟೇ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಮ್ಯಾಮ್.
ಹ್ಮ್
ಇದು ಸೆಟ್ ವೇರ್ ಮಾಡ್ಬಿಟ್ರೆ ಅಂತೂ ಫೋಟೋಸ್ ಎಲ್ಲ ಅಷ್ಟು ಎಕ್ಸಲೆಂಟ್ ಆಗಿ ಬರುತ್ತೆ ಲುಕ್ ಆಗಿ.
ಲುಕ್, ಹಾ ಲುಕ್ ವೈಸ್ ಚೆನ್ನಾಗಿದೆ ಇದು ಕೂಡ.
ಹೌದು ಮ್ಯಾಮ್.
ಓಕೆ ಮೇಡಮ್, ಪಕ್ಕದ್ದು ಬೀಟ್ಸ್.
ಇದು ಅಷ್ಟೇ ನೋಡಿ ಮ್ಯಾಮ್, ಇದು ಬೀಡ್ಸ್ ಅಲ್ಲೇ ಇದೊಂಥರ ಬೀಡ್ಸ್ ನೋಡಿ, ಕಲರೇ ಡಿಫ್ರೆಂಟ್ ಇದೆ.
ಹ್ಮ್ ಕಲರ್ ಸ್ವಲ್ಪ ಡಾರ್ಕ್ ಇದೆ.
ಇದು ಇದು ಡಾರ್ಕ್ ಇದೆ, ಇದು ಲೈಟ್ ಇದೆ, ಇದು ಶೇಡೇ ಡಿಫ್ರೆಂಟ್ ಆಗಿದೆ ನೋಡಿ ಕಲರ್.
ಹಾ, ಲೈಟ್ ಇದೆ, ಫುಲ್ ಡಾರ್ಕ್ ಶೇಡ್. ಹಾ ಓಕೆ.
ಇದು ಅಷ್ಟೇ ಮೊನ್ನೆ ಒಂದು ಕಸ್ಟಮರ್ ಮುಹೂರ್ತಕ್ಕೆ ಹಾಕೊಂಡಿದ್ರು, ಎಷ್ಟು ಚೆನ್ನಾಗಿತ್ತು ಗೊತ್ತಾ ಮುಹೂರ್ತಕ್ಕೆ ಅವ್ರಿಗೆ ಇದು.
ಹ್ಮ್ ಹಾ ಓಕೆ, ತುಂಬಾ ಚೆನ್ನಾಗಿದೆ ಮೇಡಮ್.
ಹೌದು,
ಇದು ಏನ್ ಪ್ರೈಸ್ ಆಗುತ್ತೆ ರೆಂಟಿಗೆ?
ಇದು ಬಂದು ನಿಮ್ಗೆ three thousand rupees ಆಗುತ್ತೆ
three thousand ಆಗುತ್ತೆ. ಓಕೆ ಮೇಡಮ್, ಪಕ್ಕದದು ಚೆನ್ನಾಗಿದೆ, ಕೋರಲ್.
ಮ್ಯಾಮ್. ಇದು ಬಂದು ಕಂಪ್ಲೀಟ್ಲಿ ಕೋರಲ್. ಈ ಕೋರಲ್ ಅಷ್ಟೇ, ಇದು ಮುಹೂರ್ತಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ಹ್ಮ್
ಈವನ್ ಇದು ಲೈಟ್ ಸ್ಯಾರೀಸ್, ಯೆಲ್ಲೋ ವೈಟ್ ಅಂತ ಸ್ಯಾರೀಸ್ಗೆಲ್ಲ ಅಂತೂ ತುಂಬಾ ಸೂಪರ್ ಅಂದ್ರೆ ಕಾಣುತ್ತೆ.
ಹಾ ಓಕೆ.
ಫೋಟೋಸ್ ಅಲ್ಲಂತೂ ತುಂಬಾ ಚೆನ್ನಾಗಿ ಬರುತ್ತೆ.
ಹಾ.
ಇದು ಅಷ್ಟೇ, ಎನಿ ಟೂ ಪೀಸ್ ತಗೊಳ್ಳೋದು. ನಾನು three piece Choice ಇಟ್ಟಿದ್ದೀನಿ.
Any two piece. ಹಾ.
ಕೆಲವರು ಇಲ್ಲಿಗೆ ಬೇಕು ಅಂತಾರೆ, ಕೆಲವರು ಚೋಕರ್ ಬೇಕು ಅಂತಾರೆ ಅಂದ್ಬಿಟ್ಟು ಅವ್ರಿಗೆಲ್ಲ ತರ.
ಇವಾಗ ಮೇಡಮ್, ಇವಾಗ ರೆಂಟ್ ಹೇಳ್ತಿದ್ದಲ್ಲ, ಇಷ್ಟೊತ್ತು ಹೇಳಿದಲ್ಲ, ಟೂ ಪೀಸ್ಗೆ ನೀವು ಹೇಳ್ತಾ ಇರೋದು.
ಹೌದು ಮ್ಯಾಮ್, ಪ್ರತಿ ಒಂದು ಹೇಳ್ತಾ ಇರೋದು ನಾನು ಟೂ ಪೀಸ್ಗೆ.
ಇಷ್ಟೊತ್ತು ಹೇಳಿದ್ದು ತ್ರೀ ಪೀಸ್ ಇರುತ್ತೆ, ಸುಮ್ಮನೆ ಇಟ್ಟಿದ್ದೀರಾ, ಆ ಸೆಲೆಕ್ಟ್ ಆಪ್ಷನ್ ಅಷ್ಟೇ ಅದು.
ಎಸ್ ಎಸ್ ಹೌದು ಮ್ಯಾಮ್, ಹೌದು.
ಓಕೆ. ಹ್ಮ್.
ಈ ತರ ಇದಕ್ಕೂ ಅಷ್ಟೇ ಜುಮ್ಕ. ಆಮೇಲೆ ಇದಕ್ಕೂ ಅಷ್ಟೇ ಹವಳದೇ ನಾನು ಬೈತಲೆ ಕೊಡ್ತೀನಿ, ಡಾಬು ಕೊಡ್ತೀನಿ ನಾನು.
ಜುಮ್ಕ. ಹಾ. ಹ್ಮ್.
ಆಮೇಲೆ ಮಾಟಿ ಇದ್ರ ನಿಯರೆಸ್ಟ್ ಚೂಸ್ ಮಾಡ್ಕೊಡ್ತೀನಿ, ಯಾಕಂದ್ರೆ ಹವಳದು ಮಾಟಿ ಬಿಟ್ಟಿಲ್ಲ. ಸೊ ನಾನು ಪರ್ಲ್ ಅಲ್ಲಿ ಚೂಸ್ ಮಾಡಿ ಕೊಡ್ತೀನಿ ನಾನು.
ಮಾಡ್ಕೊಡ್ತೀರಾ? ಓಕೆ.
ಬೇರೆ ಏನೆಲ್ಲ ಹವಳದು ಹವಳ ಸೆಟ್ಟೇ ಇದೆ ಮ್ಯಾಮ್ ಎಲ್ಲ.
ಹಾ ಮೇಡಮ್, ಇದು ಏನ್ ಪ್ರೈಸ್ ಆಗುತ್ತೆ ರೆಂಟಿಗೆ?
ಮ್ಯಾಮ್, ಇದು ಬಂದು ನಿಮಗೆ ಫೋರ್ ತೌಸಂಡ್ ರುಪೀಸ್ ಆಗುತ್ತೆ.
ಫೋರ್ ತೌಸಂಡ್ ಆಗುತ್ತೆ.
ಆಮೇಲೆ ನೋಡಿ, ಕೆಲವೊಂದು ಈವೆಂಟ್ ಅಲ್ಲಿ ವರ್ ಪೂಜೆಗಾಗ್ಲಿ ಅಥವಾ ವೆಲ್ಕಮ್ಗಾಗ್ಲಿ ಏನಾದ್ರೂ ಸ್ಯಾರಿಯಲ್ಲಿ ಬರೋಂಗಿದ್ರೆ ಈ ತರ ಒಂದ್ ಪೀಸೇ ಹಾಕೋತಾರೆ ಮ್ಯಾಮ್.
ಹ್ಮ್. ಒಂದ್ ಪೀಸ್, ಓಕೆ.
ಅದು ಚೆನ್ನಾಗಿತ್ತು.
ಹ್ಮ್.
ಮೊನ್ನೆ ಎಲ್ಲ ಅಬ್ರಾಡ್ ಕಸ್ಟಮರ್ಸ್ ತುಂಬಾ ಜನ ಇದ್ರು. ಅವರೆಲ್ಲ ಈ ತರ ಸಿಂಪಲ್ ಆಗಿ ಒಂದೊಂದೇ ತಗೊಂಡು ಹಾಕೊಂಡಿದ್ರು.
ಹಾ.
ನನ್ಗೆ ಅನಿಸ್ತು, ಅಯ್ಯೋ ಇಷ್ಟು ಚೆನ್ನಾಗಿ ಬಂದಿದ್ಯಾ ಸಿಂಗಲ್ ಪೀಸ್ ಅಲ್ಲೂ ಅಂತ ನನ್ಗೆ ಅನಿಸ್ತು.
ಹೌದು. ಹಾ ಹಾ. ಇವಾಗ ನಾವು ಫಸ್ಟ್ ಡೇ ಒಂದ್ ಪೀಸ್ ಹಾಕೊಂಡು ಸೆಕೆಂಡ್ ಡೇಗೆ ಟೂ ಪೀಸ್ ಹಾಕೋಬಹುದು.
ಹೌದು, ಈಗ ನಾನು ಎಂಗೇಜ್ಮೆಂಟ್ಗೆ ಅಂತ ಕೆಲವರು ಬರ್ತಾರೆ ಮ್ಯಾಮ್.
ಹ್ಮ್.
ನಾನು ಎರಡು ಸ್ಯಾರಿ ಹಾಕ್ತೀನಿ, ನನ್ಗೆ ಒಂದೇ ಜ್ಯುವೆಲ್ರಿನೇ ಮ್ಯಾಚ್ ಬೇಕು ಅಂತ ಕೇಳ್ತಾರೆ.
ಹಾ ಹಾ.
ಸೊ ನಾನು ಅವಾಗ ಏನ್ ಮಾಡ್ತೀನಿ ಗೊತ್ತಾ? ಸೆಟ್ ಕೊಡ್ತೀನಿ ಅವ್ರಿಗೆ. ಅವ್ರಿಗೆ ನಾನೇ ಹೇಳ್ತೀನಿ, ಒಂದು ಹಾಕೊಳ್ಳಿ, ಎನಿ ನೆಕ್ಲೆಸ್ ಆರ್ ಚೋಕರ್ ನೀವ್ ಏನ್ ಚೂಸ್ ಮಾಡಿರ್ತೀರೋ ಅದನ್ನ ಹಾಕೊಳ್ಳಿ, ನೆಕ್ಸ್ಟ್ ಇವೆಂಟ್ ಅಲ್ಲಿ ಎಕ್ಸ್ಟ್ರಾ ಆಡ್ ಇದು ಮಾಡ್ಕೊಳ್ಳಿ ಅಂತ ಹೇಳ್ತೀನಿ.
ಸೆಟ್, ಓಕೆ. ಹ್ಮ್. ಹ್ಮ್. ಹಾ, ಓಕೆ.
ಅವಾಗ ಸಮ್ ಆಡ್ ಆನ್ ಆಗಿದೆ ಅನ್ನೋದು ಒಂದು ಗೊತ್ತಾಗತ್ತೆ ಅಂತ ಹೇಳ್ಬಿಟ್ಟು ಆ ತರ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ.
ಓಕೆ. ಹಾ ಮೇಡಮ್, ಪಕ್ಕದ್ದು ಅದು ಚೆನ್ನಾಗಿದೆ, ಚೋಕರ್ ಎಲ್ಲ ತುಂಬಾ ಹೆವಿ ಇದೆ ಅಲ್ಲ?
ಇದು ಅಷ್ಟೇ ಮ್ಯಾಮ್, ಇದೊಂಥರ ನೋಡಿ, ಇದು ಅಷ್ಟೇ ಡಾರ್ಕ್ ಗ್ರೀನ್ ಬೀಡ್ಸ್ ಅಲ್ಲಿ ಇದೆಲ್ಲ ಕಂಪ್ಲೀಟ್ ರಂಡ ಬೇರುಂಡ ಟೈಪು ಲಕ್ಷ್ಮಿ.
ಹಾ. ಇದೆಲ್ಲ ಜೇಡನೇ ಮೇಡಮ್, ಪ್ಯೂರ್ ಒರಿಜಿನಲ್?
ಹೌದು ಮ್ಯಾಮ್, ಇದೆಲ್ಲ ಒರಿಜಿನಲ್ ಜೇಡ.
ಹಾ.
ಆಮೇಲೆ ಇದು ಕುಚ್ಚು ತರ ಪರ್ಲ್ದ್ ಮಾಡಿದಾರಲ್ಲ, ಇದೇ ಒಂದು ದೊಡ್ಡ ಹೈಲೈಟ್ ಆಗಿರೋದು ಇಲ್ಲಿ ನೋಡಿ.
ಹಾ. ಹಾ, ಓಕೆ.
ಇದು ಲಕ್ಷ್ಮಿ ಪೆಂಡೆಂಟು ಎಲ್ಲ ಬಂದು ಎಷ್ಟು ಚೆನ್ನಾಗಿ ಕಾಣುತ್ತೆ ಈ ಜ್ಯುವೆಲ್ರಿ ಹಾಕೊಂಡ್ರೆ ಅಂದ್ರೆ ಅಷ್ಟು ಎಲಿಗೆಂಟ್ ಆಗಿರುತ್ತೆ.
ಹ್ಮ್. ಓಕೆ.
ಅದಕ್ಕೂ ಅಷ್ಟೇ ಚೋಕರು, ಈ ತರ ಚೋಕರ್ ಇದೆ. ಇದಕ್ಕೆ ಚಾಯ್ಸ್ ಆಗಿ ಇನ್ನೂ ಒಂದ್ ಎರಡ್ ಮೂರು ಚೋಕರ್ಸು ಇರುತ್ತೆ ನನ್ನಲ್ಲಿ.
ಓಕೆ.
ಯಾವ್ದು ಬೇಕಾದ್ರೂ ಅವ್ರು ಚೂಸ್ ಮಾಡ್ಕೊಂಡು ಹಾಕೋಬಹುದು.
ಓಕೆ.